ಏನ್ ಸಮಸ್ಯೆ?
ಅಂದ್ರ ನಾವ್ ಈಗ ಬೇಸಿಕ್ ಇಂದ ಬರೋಣ್ರಿ.
ಹಾ ರೀ.
ಒಂದ್ ಎಕರೆ ಮಾಡ್ಬೇಕಂತಿರ್ತಾರ ರೈತರಿ, ಅವ್ರಿಗೆ ಎಷ್ಟ್ ತರ ಹೋಗ್ತಾರಿ, ಎಷ್ಟ್ ಖರ್ಚ್ ಬರ್ತೈತ್ರಿ, ಅದ ಫಸ್ಟ್ ಅವ್ರ ಹಾಕ್ಬೇಕಿದ್ದದ್ ಇನ್ವೆಸ್ಟ್ಮೆಂಟ್ ಎಷ್ಟ್ರಿ, ಮತ್ತ ಅವ್ರ ಯಾವ ರೀತಿ ಇನ್ವಾಲ್ವ್ಮೆಂಟ್ ತೋರ್ಸ್ಬೇಕ್ ಅದ್ರಾಗ ಅಂತೇಳಿ ಒಂದ್ ಸ್ವಲ್ಪ ಮಾಹಿತಿ ಕೊಟ್ಟಿರ್ತಾರ.
ಹಾ ರೀ. ಹಾ ಹಾ ಹಾ. ಗ್ರಾಫ್ಟಿಂಗ್ ಮಾಡಿ ಅವ್ರು ಒಂದು ಒಂದೂವರೆ ಫೀಟ್ದು ಹಗಿ ಇದ್ದು ನಮ್ ಮೂರ್ ಕೆಜಿ ಬ್ಯಾಂಗಡಿ ಒಂದೂವರೆ ಫೀಟ್ ಹಗಿ ಅಂತ.
ಎತ್ತರ ಮಾಡೇ ಕೊಡ್ತಾರ್ರಿ. ಹ್ಮ್ ಹ್ಮ್
ಇಲ್ಲ, ಇದಕ್ಕೆ ಏನಾಯ್ತ್ರಿ, ಕೋಲ್ಡ್ ಕ್ಲೈಮೇಟ್ ಬೇಕ.
ಹಾ ರೀ.
ಕ್ಲೈಮೇಟ್ ಕೋಲ್ಡ್ ಇರ್ಬೇಕು, ಬಡ್ಡೆ ಕೋಲ್ಡ್ ಇರಬಾರ್ದು ಇದಕ್ಕ.
ಹಾ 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 ಹಾ.
ಇಂಪಾರ್ಟೆಂಟ್ ಮ್ಯಾಲ್ ಕೋಲ್ಡ್ ಇರ್ಲಿ, ಆದ್ರ ಬಡ್ಡೆ ಕೋಲ್ಡ್ ಇರಬಾರ್ದು. ಬಡ್ಡ್ಯಾಗ ತೇವಾಂಶ ಹೆಚ್ಚ ಹಸಿ ಹೆಚ್ಚ ಆತಂದ್ರ ಗಿಡ ಹೊಕ್ಕಾವ, ವಿಲ್ಟ್ ಬಂದ್.
ಹ್ಮ್ ಹ್ಮ್ ವಿಡಿಯೋ ನೋಡುತ್ತಿರುವಂತ ಎಲ್ಲ ನನ್ನ ರೈತ ಮಿತ್ರರಿಗೆ Tech Agronomy ಚಾನಲ್ಗೆ ಸ್ವಾಗತ ರೀ. ನೀವೇನ್ ಹಿಂದೆಲ್ಲ ನೋಡತ್ತಿರ್ಲ ಆಪಲ್ ಪ್ಲಾಂಟ್ ಇವನ್ನೆಲ್ಲ ನೋಡಿ ನೀವೆಲ್ಲೂ ಕಾಶ್ಮೀರಕ್ಕ ಅವ್ರ ಮಲ್ನಾಡಕ್ ಬಂದಾನೆ ಅಂತ ತಿಳ್ಕೊಬೇಡ್ರಿ. ನಾನ್ ಬಂದಿರೋದ ಬಾಗಲಕೋಟೆ ಜಿಲ್ಲೆ Mudhol ತಾಲೂಕಿನ ಕುಳಲಿ ಅನ್ನೋ ಗ್ರಾಮಕ್ಕ. ಇಲ್ಲಿ ಒಬ್ಬರ ರೈತರ ಒಂದ ಸೇಬು ಕ್ರಾಂತಿಯನ್ನ ಮಾಡ್ಯಾರ. ಆ ಇಲ್ಲಿ ಇಂತ್- ಇಲ್ಲಿ ಇಷ್ಟು ಬಿಸಿಲು ನೋಡತ್ತೀರಿ, ಬಿಸಿಲ ಫೋರ್ಟಿ ತ್ರೀ ಫೋರ್ಟಿ ಫೋರ್ ತನಾನು ಹೋಕತಿ ಬೇಸಿಗೆ ಒಳಗ. ಇಂಥ ಬಿಸಿಲೊಳಗ ಇಲ್ಲಿ ಆ, ಒಂದ್ ಆಪಲ್ ಅನ್ನ ಬೆಳೆದ ಒಂದ್ ಆಪಲ್ ಕ್ರಾಂತಿಯನ್ನ ಮಾಡ್ಯಾರ. ಇದರ ಯಾವ ರೀತಿ ಸಂಪೂರ್ಣ ಒಂದ ಮಾಹಿತಿ ತಿಳ್ಕೊಂಡು ಯಾವಾಗ ತಂದಾಗಿ ಪ್ಲಾಂಟ್ ಮಾಡ್ರು, ಇವ್ರ ಯಾವ ರೀತಿ ಈಲ್ಡ್ ತಕೊಂಡಾರ ಈ ವರ್ಷ ಅಂತೇಳಿ ಸಂಪೂರ್ಣ ಮಾಹಿತಿ ತಗೊಂಡು ಇದರ ಹೆಂಗ್ ಹೆಂಗ್ ಸ್ಟ್ರಕ್ಚರ್, ಯಾವ ಸ್ಟ್ರಕ್ಚರ್ ದಾಗ ಹಚ್ಚಾರ, ಎಷ್ಟ್ ಎಕರೆ ಹಚ್ಚಾರ ಅಂತೇಳಿ ಸಂಪೂರ್ಣ ತಿಳ್ಕೊಳ್ಳೋಣ. ಆ, ಅದಕ್ಕ ಮಿಸ್ ಮಾಡ್ದ ವಿಡಿಯೋ ನೋಡ್ರಿ. ಬರ್ರಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ನಮಸ್ಕಾರ ಅಣ್ಣ, ಆ, ನಮ್ಮ Tech Agronomy ಚಾನಲ್ಗೆ ಸ್ವಾಗತ ರೀ.
ನಮಸ್ಕಾರ.
ಆ, ತಮ್ಮ ಪರಿಚಯನ ಮಾಡ್ಕೊರಿ ನಮ್ಮ ವೀಕ್ಷಕರ ಜೊತೆ.
ನಮಸ್ಕಾರ, ನನ್ನ ಹೆಸರು ಶ್ರೀಶೈಲ್ ಮಲ್ಲಪ್ಪ ತೇಲಿ ಅಂತಾರ್ರಿ. Mudhol ತಾಲೂಕಾ ಕುಳಲಿ ಅವ್ರಿ. ಇಲ್ಲಿ ಕುಳಲಿಯಾಗ ಏಳ್ ಎಕರೆ ಸೇಬು ಮಾಡಿ ಕೃಷಿ ಮಾಡಿದ್ರಿ ಇಲ್ಲಿ ಎಲ್ಲಾರಿ. ಚಲೋನು ಬಂದೈತ್ರಿ.
ನಿಮ್ಗ ಯಾವ ರೀತಿ ಐಡಿಯಾ ಬಂತ್ರಿ ನೀವು ಈ ಆಪಲ್ ಪ್ಲಾಂಟ್ ಮಾಡ್ಬೇಕಂತೇಳಿ? ಏನ ನೀವು ಪೈಲದಿಂದ ಅನ್ಕೊಳತ್ತಿರೋ ಏನ ಎಲ್ಲರ ಈಗ ಯಾವ ಕಡೆ ಟೂರ್ ಹೋದಾಗ ಅಲ್ಲೆಲ್ಲ ಆಪಲ್ ಪ್ಲಾಂಟ್ ನೋಡಿ ಇದ್ ಮಾಡ್ಬೇಕಂತೇಳಿ ಅನ್ಕೊಂಡಾರಿ, ಹೆಂಗ್ ಐಡಿಯಾ ಬಂತ್ರಿ ಇದು ಇಲ್ಲಿ ಮಾಡ್ಬೇಕಂತೇಳಿ?
ಇಲ್ಲಿ ಯಾವ ಟೂರ್ ಹೋಗಿಲ್ರಿ, ಏನು ಇಲ್ಲ. ಮೊದಲ ಇಲ್ಲಿ ದ್ರಾಕ್ಷಿ ಇತ್ರಿ ಈ ಜಾಗ ಎಲ್ಲ.
ಹಾ ರೀ. ಹಾ ಹಾ
ಈ ದ್ರಾಕ್ಷಿ ಇತ್ತನ ಹೊಳ್ಳಿ ದ್ರಾಕ್ಷಿನ ಮಾಡ್ಬೇಕಂತೇಳಿ ಪ್ಲಾನ್ ಮಾಡಿದ್ವಿ.
ಹಾ ರೀ.
ಇನ್ ಆ ಕಡೆ ಈ ಕಡೆ ಕೇಳೋಟಿಗೆ ನಮ್ ಸೈಡ್ದಾಗು ಆಪಲ್ ಬರ್ತಾವು ಅಂತೇಳಿ ಹಿಂಗ್ ಸುದ್ದಿ ಬರಾನ ನಾವು ಒಟ್ಟ ಆ ಕಡೆ ಈ ಕಡೆ ತಿರ್ಗಾಡಿ ಬಂದಿವ್ರಿ.
ಹ್ಮ್
ಶಿರಡಿ ರೀ, ಪುಣಾ ರೀ, ಇಲ್ಲಿ ಚಿತ್ರದುರ್ಗ, ಮುಂದ ಇಲ್ಲಿ ಇದಕ್ ಹಚ್ಚಿರ್ಲಿ ಕೋಲಾರ್ಕ.
ಹ್ಮ್ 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 ಹಾ ರೀ.
ಒಟ್ ಬರ್ತಾವಣ್ಣ. ಮತ್ತಿನ್ ನೋಡುನು, ಟ್ರೈ ಮಾಡು. ಇದ್ರದ್ದು ಏನ್ ದೊಡ್ಡದಾಗದಿಲ್ಲ, ಹಗಿ ಅಟ್ಟ ಖರ್ಚ, ಮುಂದ ಏನ್ ತ್ರಾಸು ಇಲ್ಲ, ಪ್ರಾಬ್ಲಮ್ ಇಲ್ಲ. ಎಂಟ್ರ ಕ್ರಾಪ್ ಮಾಡ್ಕೋಬಹುದಿತ್ರಿ. ಇದ್ರೊಳಗ ಗ್ಯಾಪಿಂಗ್ ಅನ್ಕ ಇತ್, ನಾವ್ ಏನ್ ಬೇಕಾದ ಕ್ರಾಪ್ ತಕೋಬಹುದು. ಎರಡ್ ವರ್ಷ ಬತ್ತು ಅಂದ್ರ ಕಾಯಿನೂ ಬರ್ಲಿಲ್ಲ ಅಂದ್ರ ತೆಗದ್ ಮತ್ ಕ್ರಾಪ್ ಮಾಡಕ್ ಬರ್ತೈತಿ.
ಹಾ ರೀ.
ಆದ್ರ ಉದ್ದೇಶ ಏನಿತ್ತಪ್ಪ ಅಂದ್ರ ಎಂಟ್ರ ಕ್ರಾಪ್ ಮಾಡೋದ್ರಿಂದ ನಮ್ ಭೂಮಿ ಖಾಲಿ ಬೀಳಂಗಿಲ್ಲ. ಎರಡ್ ವರ್ಷ ಚಿಲ್ಲರ್ ಪಿಕ್ ತಕೋತ ಹೋಗುನು. ಇದಕ್ಕೇನ್ ಕಲ್ಲ ಹೆಂಗಲ್ಲ, ದ್ರಾಕ್ಷಿ ಗತ್ಲೆ ಖರ್ಚಿಲ್ಲ. ಒಮ್ಮೆ ಹೆಗಿ ತಂದ್ ಹಚ್ಚುನು, ಹಳಿವು ಡ್ರಿಪ್ ಉಗಿದ್ರು ಉಗುದ್ರು ಬರ್ತೈತಿ ಅನ್ನೋ ಉದ್ದೇಶ ಇತ್ತ ನಾನ ಮಾಡಿದ್ವಿ.
ಹಾ ರೀ.
ಮಾಡೋಣ ನೂರಕ್ಕ ನೂರ್ ಸಕ್ಸಸ್ ಆಗೈತ್ರಿ. ಏನೋ ಮಾಡಿದ್ವಿ, ಪ್ರಯತ್ನ ಪಟ್ಟಿದ್ವಿ, ಪ್ರಯತ್ನ ಪಟ್ಟದಕ್ಕ ಹಂಡ್ರೆಡ್ ಪರ್ಸೆಂಟ್ ಫಲ ಸಿಕ್ಕೈತ್ರಿ ಇಲ್ಲಿ.
ಫಲ ಸಿಕ್ಕತ್ರಿ. ಈಗ ನಾವ್ ಈ ಮಣ್ಣಿನ ಗುಣಮಟ್ಟ ನೋಡ್ತೀವ್ರಿ, ಇಲ್ಲಿ ಗರ್ಸಗಲ್ಲ ಐತ್ರಿ.
ಹಾ ರೀ.
ಅದಕ್ಕಂತಾರು ಪೂರಾ ನಮಗ ಮ- ಎರಿನೆಲ ಇರಬೇಕು, ಬೇಕಾರ ಪೂರಾ ತಂಪು ಬೇಕು.
ಹ್ಮ್
ಈಗ ನಮ್ ಕಡೆ ಇಲ್ಲಿ Mudhol ಎನ್ವಿರಾನ್ಮೆಂಟ್ ನೋಡ್ರ, ಈಗ ನೀವ ನೋಡ್ಬೋದು ಬಿಸಿಲು ಯಾವ ರೀತಿ ಐತೆ ಅಂತ ಹೇಳ್ರಿ.
ಹ್ಮ್ ಬಿಸಿಲು.
ನೀವು ಮೊದಲ ಇವೆಲ್ಲ ಥಾಟ್ಸ್ ಬಂದಿರ್ಬೇಕಲ್ಲ, ನಮ್ಗೆ ಇಲ್ಲಿ ವಾತಾವರಣಕ್ಕೆ ಗಿಡ ಹೊಂದ್ಕೋತೈತೋ ಇಲ್ಲೋ ಅಂತ ಇದ ಮಂದೆಲ್ಲಾ ಮಾತಾಡ್ತಿರ್ತೈತ್ರಿ. ನೀವು ಅದನ್ನೆಲ್ಲ ಯಾವ ರೀತಿ ಮ್ಯಾನೇಜ್ ಮಾಡಿ ಈ ಒಂದ ಕೃಷಿ ಮಾಡತ್ತೀರಿ?
ಏ ಇಲ್ಲ, ಇದಕ್ಕೆ ಏನಾಯ್ತ್ರಿ, ಕೋಲ್ಡ್ ಕ್ಲೈಮೇಟ್ ಬೇಕ.
ಹಾ ರೀ.
ಕ್ಲೈಮೇಟ್ ಕೋಲ್ಡ್ ಇರ್ಬೇಕು, ಬಡ್ಡೆ ಕೋಲ್ಡ್ ಇರಬಾರ್ದು ಇದಕ್ಕ.
ಹಾ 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 ಹಾ.
ಇಂಪಾರ್ಟೆಂಟ್ ಮ್ಯಾಲ್ ಕೋಲ್ಡ್ ಇರ್ಲಿ, ಆದ್ರ ಬಡ್ಡೆ ಕೋಲ್ಡ್ ಇರಬಾರ್ದು. ಬಡ್ಡ್ಯಾಗ ತೇವಾಂಶ ಹೆಚ್ಚ ಹಸಿ ಹೆಚ್ಚ ಆತಂದ್ರ ಗಿಡ ಹೊಕ್ಕಾವ, ವಿಲ್ಟ್ ಬಂದಂಗಾಗಿ ಅಲ್ಲೊಂದ್ ಇಲ್ಲೊಂದ್ ಒಣಗಾಕತ್ತಾವ.
ಹ್ಮ್ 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 ಹ್ಮ್
ಆದ್ರ ತೇವಾಂಶ ಕಡಿಮೆ ಇತ್ತಂದ್ರ, ಹಸಿ ಜಾಸ್ತಿ ಆಗ್ಲಿಲ್ಲ ಅಂದ್ರ ಗಿಡಕ್ಕೆ ಏನು ಆಗಂಗಿಲ್ಲ.
ಹ್ಮ್
ಅದೊಂದ್ ಬಿಟ್ರೆ ಇಲ್ಲಿ ನಮ್ ಕಡೆ ಏನು ಸಮಸ್ಯೆ ಬರ. ಮತ್ತ ಬೇಯಾವ್ರನ್ಕ ಸಹಜಿಕ ಇದ್ ನಮ್ ಕಡೆ ಅಲ್ಲ, ಇಲ್ಲಿ ಹೆಂಗ್ ಬರ್ತೈತಿ ಅನ್ನೋ ಕ್ರಾಪ ಎಲ್ಲಾರು ಈಸಿ ಮಾತಾಡು ಮಾತೈತ್ರಿ.
ಹ್ಮ್
ನನಗ ಬೇದಿರ್ರಿ, ಇಲ್ಲಿ ಏನ್ ಬರೈತಿ, ಇಲ್ಲಿ ನಾಕ್ನೂರ್ ತಾಸ್ ಬರ್ ಬೀಳ್ಬೇಕು, ಬರ್ ಬಿದ್ದ ಮ್ಯಾಲ ಐಂತ್ ಗರ್ಭ ಗಡ್ದೈತಿ, ಐಂತ್ ಹೂ ಬರ್ತಾವು, ಇರ್ಲಿಕ್ಕಂದ್ರ ಹೂ ಬರಂಗಿಲ್ಲ ಐತ್ರಿ. ನಾನು ಪ್ರತಿಯೊಂದ್ ಗಿಡದಾಗ ಎರಡ್ ಎರಡ್ ಸಾವಿರ ಹೂ ಬಂದಿದ್ದು. ಆದ್ರ ಎರಡೆರಡ್ ಸಾವಿರ ಹೂ ಬಂದಿದ್ದ ಹಿಡ್ಕೋಬೇಕ. ಇದ್ರೊಳಗ ಇಂಪಾರ್ಟೆಂಟ್ ಫಸ್ಟ್ ಕೆಲಸ ಅಂದ್ರ ಅದೊಂದು.
ಹ್ಮ್ ಹ್ಮ್ ಹ್ಮ್
ಆ ಹೂವ ಡ್ರಾಪ್ ಆಗ್ಲಾರ್ದಂಗ ನೀವು ಮ್ಯಾನೇಜ್ ಮಾಡ್ಕೊಂಡ್ರಿ ಅಂದ್ರ ನೂರಕ್ಕೆ ಎರಡ್ ನೂರ ಟಕ್ಕೆ ಆಪಲ್ದಾಗ ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಆಕಿ.
ಸಕ್ಸಸ್ ಆಕೈತ್ರಿ.
ಹಾ, ಬಾಳ ಏನ್ ಕೆಮಿಕಲ್ ಕೊಳೆಮಿಲ್ಲ, ಏನಿಲ್ಲ.
ಹ್ಮ್ ಹ್ಮ್ ಹ್ಮ್.
ಫಸ್ಟ್ ಸೂಕ್ಷ್ಮ ಅಂದ್ರ ಚಿಗತ್ ಬರೋತ್ನ್ಯಾಗ, ಮುಗುಳ್ ಬರೋತ್ನ್ಯಾಗ, ಫ್ಲವರ್ ಮುಗುಳ್ ಬರೋತ್ನ್ಯಾಗ ಒಂದ್ ಸ್ವಲ್ಪ ತ್ರಿಪ್ಸ ಕೀಡಿ ಕಾಡು ಸಾಧ್ಯತೆ ಇರ್ತೈತಿ. ಆಗಟ್ ಬೇವಿನ ಎಣ್ಣಿ ಅಂತ ಇಂತ ಒಟ್ಟ ಇನ್ಸೆಕ್ಟಿಸೈಡ್ ಹೊಡ್ಕೊಂಡ್ ಮಾಡ್ಕೊಂಡ್ ಅವಟ್ ಫ್ಲವರ್ ಉಳಿಸ್ಕೊ ಸಂಬಂಧ ಒಂದ್ ಎರಡ್ ಮೂರ್ ಔಷಧ ಹೊಡ್ಕೊಂಡ್ರ ನೂರಕ್ ನೂರ್ ಆಪಲ್ದಾಗ ಸಕ್ಸಸ್ ಆಗ್ಬೋದು.
ನಿಮಗ ಇದ ಮಾಹಿತಿ ಎಲ್ಲಾ ಹೆಂಗ್ ಸಿಗ್ತೈತ್ರಿ? ಈಗ ಈಗ ಹೂ ಬಿಟ್ಟಿರ್ತೈತ್ರಿ, ಹೂ ಬಿಟ್ಟಂದ್ರ ಈಗ ಕರೆಕ್ಟ್ ಇದ ಡೋಸ್ ಅವಕ್ಕ ಟಾನಿಕ್ ಅದು ಕೊಡ್ಬೇಕ್ರಿ ಹೂ ಹಿಡಿಬೇಕು.
ಹಾ ರೀ. ಡೋಸ್ ಅಂದ್ರೆ ಹೆಂಗ್ರಿ, ಎರಡ್ ವರ್ಷ ಹುಡುಗರ್ ಜೋಡಿ ಹುಡುಗರಾಗಿ ಆಟ ಆಡಿದಾಗ ನನಗೂ ಆಟ ಕಲ್ಸಿದ್ರಿ. ಅದು ಇರ್ಲಿಲ್ಲ ಅಂದ್ರ ಕಲ್ಸಂಗಿಲ್ಲ. ಯಾರ ಇರ್ರಿ ನೀವು, ಅದ್ರ ಜೋಡಿ ಎಷ್ಟ್ ಇನ್ವಾಲ್ವ್ಮೆಂಟ್ ಅಂದ್ರ ಅದ್ರ ಜೋಡಿ ಎಷ್ಟ್ ಬಾಂಧವ್ಯತೆ ಇರ್ತಿರ್ಲ ಅಷ್ಟ್ ನಿಮ್ಮನ್ನ ಬಾಂಧವ್ಯತೆ ಅದು ಕರ್ಕೋತೈತಿ.
ಹಾ ರೀ.
ದರ ನೀವು ಪಡ್ದಾಗ ಎರಡ್ ಟೈಮ್ ಅಡ್ಡಾಡ್ರಿ ಅಂದ್ರ ಅದು ಹೇಳ್ತೈತಿ ನಿಮಗ್, ಹಿಂಗ್ ಮಾಡ್ರಿ, ಹಿಂಗ್ ಮಾಡ್ರಿ, ಹಿಂಗ್ ಮಾಡ್ರಿ ಅಂತೇಳಿ.
ಹ್ಮ್ ಹ್ಮ್ ಹ್ಮ್.
ಮತ್ ನೀವು ಅದ್ರೊಳಗ್ ಬರ್ಲಿಲ್ಲ, ಅದ್ರೊಳಗ್ ಅಡ್ಡಾಡ್ಲಿಲ್ಲ ಅಂದ್ರ ಅದ್ರ ಸುಖ ನಿಮಗೂ ಸಿಗಂಗಿಲ್ಲ, ನಮಗೂ ಸಿಗಂಗಿಲ್ಲ.
ಆಪಲ್ ಪ್ಲಾಂಟ್ ಮಾಡಿದೀವಿ ಅಂತೇಳಿ ನಾವು ದೂರಿಂದ ನೋಡಿ ಹೋದ್ರ ಕೆಲ್ಸ ಆಗಲ್ರಿ.
ಹಾ, ಏ ಇಲ್ಲ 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 ಇಲ್ಲ, ಏನು ಬರಂಗ ನೋಡ್ರಿ. ನಾ ಎಲ್ಲಿ ಹಿಮಾಚಲ್ಕ್ ಹೋಗಿಲ್ಲ, ಏನ್ ಸಿಮ್ಲಾಕ್ ಹೋಗಿಲ್ಲ, ಎಲ್ಲಿ ಏನ್ ಟ್ರೈನಿಂಗ್ ತಗೊಂಡಿಲ್ಲ. ಇಲ್ಲಿ ಇಲ್ಲೇ ನಮ್ಮಲ್ಲಿ ಬೋರ್ತಕ ಆಪಲ್ ಗಿಡ ಹಿಂಗ ಇರ್ತಾವ ನೋಡಿದ್ದಿಲ್ಲ ನಾವು. ಆದ್ರ ಏನ್ ಮಾಡಿದ್ವಿ, ಈಗ ಎರಡ್ ವರ್ಷ ಎರಡರಿಂದ ಮೂರ್ ತಿಂಗಳ ಆತ್ರಿ ಹಚ್ಚಿ.
ಹಾ ರೀ.
ಅಟ್ರಾಗ ಈ ತಿಂಗಳದಾಗ ನೀರ್ ಹೆಚ್ಚ ಬಿಟ್ಟಾಗ ಏನ್ ಪ್ರಾಬ್ಲಮ್ ಮಾಡ್ತು, ನೀರ್ ಕಡಿಮೆ ಆದಾಗ ಏನ್ ಪ್ರಾಬ್ಲಮ್ ಮಾಡ್ತು, ಯಾವ್ದ್ರಿಂದ ಏನ್ ಹೊಂಟಿತು, ಫಸ್ಟ್ ಫ್ಲವರ್ ಬಂದಾಗ ಏನ್ ಮಾಡ್ರ ಉಳಿತೈತಿ, ಹೆಂಗ್ ಮಾದ್ರ ಒಂದ್ ಇದ್ರೊಳಗ ಒಂದ್ ಹತ್ತ್ ಇಪ್ಪತ್ತರ ಐಟಮ್ ಮಾಡಿ ಮಾಡಿ ನೋಡೇನ್ರಿ ನಾನು.
ಹ್ಮ್ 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 ಹ್ಮ್.
ಸ್ವತಃ ಮಾಡಿ ಸ್ವತಃ ಕಲ್ತಾನಿ. ಹಿಂಗಾಗಿ ಯಾವ್ದ್ ಮಾಡ್ರ ಅನುಕೂಲ ಆಕತಿ ಅಂತೇಳಿ ಅದನ್ನೊಂದಿಟ್ಟು ಹಿಡ್ಕೊಂಡ್ ಮಾಡಿ ಹಾ ಕಲ್ತಿದ್ದೈತಿ.
ನೀವ ಎಲ್ಲಾ ಎಕ್ಸ್ಪೆರಿಮೆಂಟ್ ಮಾಡಿ ಕಲ್ತಿದ್ರಿ, ಅವ್ರ ಇವ್ರನ್ನ ಕೇಳಿ.
ಕಲ್ತದ್ದಲ್ರಿ.
ಹಂಡ್ರೆಡ್ ಪರ್ಸೆಂಟ್ ಯಾರ್ದು ಯಾರ್ದು ಇಲ್ಲ. ಈ ಸದ್ದ ನಿಮ್ಗೆ ಹೇಳ್ತ ನಮ್ ಏರಿಯಾದಾಗ ಏನೋ ಒಂದಿಟ್ಟು ಆಪಲ್ ಬರ್ಬೇಕಾರ ಒಂದ್ ಸ್ವಲ್ಪ ಯಾಕೆ ನನ್ ಟಚ್ ಬೇಕಾರೆ ಹಂಗ ಯಾರಿಗೂ ಆಪಲ್ ಬರುದಿಲ್ಲ.
ಹ್ಮ್ ಹಾ ರೀ.
ಯಾಕಂದ್ರೆ ಈಗ ಮೊದ್ಲನೇದಾಗಿ ನಾವ್ ಕಾಲ್ ಇಟ್ಟಿದೀವ ನಾನು ಒಂದಿಟ್ಟು ಎಟ ಅಲ್ಲಿ ಇದ್ರೊಳಗ ಒಂದಿಟ್ಟು ಆಯಡ್ ಆಯ್ತ.
ಎಷ್ಟೋ ರೈತರು ಬಂದು ಕೇಳ್ತಿರ್ತಾರ ಹೆಂಗ್ ಮಾಡೋದು ಇದಂತ ಹೇಳಿ.
ಈಗ ಎಷ್ಟು ರೈತರು ಯಾಕ್ರಿ ದರ ನಾಲ್ಕನೂರಿಂದ ಐದ್ನೂರು ಜನ ರೈತರು ಬಂದ್ ಹೋಕಾರು.
ಹಾ ರೀ.
ಅವ್ರಿಗೂ ಹೇಳೇನಿ, ಒಮ್ಮೆ ಕೈ ಸುಟ್ಕೋಬೇಡ್ರಿ, ಒಂದೊಂದ್ ಎಕರೆ ಮಾಡಿ ನೋಡ್ರಿ, ನಿಮಗ ಅದು ಹೆಂಗ್ ಅನಸ್ತೈತಿಪ್ಪ, ಅದ್ರ ಮ್ಯಾಲ ಹೆಂಗ್ ಹೆಂಗ್ ಕೆಲಸ ಮಾಡ್ಬೇಕ್ ಅನಿಸ್ತೈತ್ಲೆ, ಅದ್ರ ಮ್ಯಾಲೆ ನೀವು ಮುಂದ್ ಮತ್ತ ಜಾಸ್ತಿ ಮಾಡ್ಕೋಕಿರೆ ಒಂದೊಂದ್ ಎಕರೆ ಮಾಡ್ಕೋರಿ. ಈಗ ಅವ್ರ ಏನ್ ಒಂದೊಂದ್ ಎಕರೆ ಮಾಡೋದ್ರಿಂದ ನನ್ ಮಾರ್ಕೆಟ್ ಹಾಳಾಕೈತಿ ಅನ್ನೋದು ಅದೇನು ಉದ್ದೇಶ ಇಲ್ಲ. ಅವ್ರವ್ರ ಮಾಲ್ ಅವ್ರವ್ರ ಮಾರ್ಕೆಟ್ ಅವ್ರವ್ರ ಏರಿಯಾದಾಗ ಆಗಿ ಹೋಕೈತಿ.
ಹಾ ರೀ.
ಮಾರ್ಕೆಟ್ದು ಏನ್ ಟೆನ್ಷನ್ ಇಲ್ಲ, ಅಗದಿ ಹಂಡ್ರೆಡ್ ಪರ್ಸೆಂಟ್ ಮಾರ್ಕೆಟ್ ಆಕೈತಿ.
ಹ್ಮ್ ಹ್ಮ್ ಹ್ಮ್
ನಾ ಗಿಡಕ್ ಹತ್ತು ಕೆಜಿ ಅನ್ಕೊಂಡ್ರೈತಿ, ಐವತ್ತರಿಂದ ಅರವತ್ತು ಕಾಯಿ ಬರ್ತಾವ ಒಂದ್ ಗಿಡದಾಗ. ಹತ್ತು ಕೆಜಿ ಅನ್ಕ ಮಿನಿಮಮ್ ಬರ್ತೈತಿ. ಒಂದಿಟ್ ಕೆಲಸ ಮಾಡ್ಕೊಂಡ್ರೆ ನೂರ್ ರೂಪಾಯಿದಾಗ ಮಾರಿ ಗಿಡಕ್ ಸಾವಿರ ರೂಪಾಯಿ ರೀ.
ಹಾ ರೀ.
ನಾಕ್ನೂರ್ ಗಿಡ ಅದಾವ, ನಾಕ್ ಲಕ್ಷ ರೂಪಾಯಿ ಅದ್ರಾಗ ಇನ್ನ ಒಂದ್ ನೂರ್ ಗಿಡ ಮೈನಸ್ ಮಾಡ್ರಿ ಮೂರ್ ಲಕ್ಷಕ್ಕೆ ಏನ್ ಅಂಜಿಕಿಲ್ಲ. ಎರಡ್ ಸಲ ತಿಪ್ಪಿ ಹೋಗಿರಿ, ತಿಂಗಳ ಎರಡ್ ತಿಂಗಳ ಒಮ್ಮೆ ಜೀವಾಮೃತ ಹಾಕ್ರಿ, ಎರಡ್ ತಿಂಗಳ ಒಮ್ಮೆ ಟ್ರೈಕೋಡರ್ಮಾ ಸೋಡೋಮೋನಸ್ ವ್ಯಾಮ್ ಮತ್ತೆ ಬರ್ತಾವ, ಅವನಟ್ ಬಿಟ್ಕೋರಿ, ಮ್ಯಾಲ ಒಟ್ಟು ಸ್ಪ್ರೇ ಮಾಡ್ಕೋರಿ, ಒಂದಿಟ್ ಸಾವಯವದಾಗ ಮಾಡ್ಕೋರಿ, ಚಲೋ ಆಕೈತಿ.
ಹಾ ರೀ. ಹಾ ರೀ.
ಯಾರ್ ಬೇಕಾದವ್ರ ಮಾಡ್ರಿ, ಏನ್ ಸಮಸ್ಯೆ ಇಲ್ಲ.
ಅಂದ್ರ ನಾವೀಗ ಬೇಸಿಕ್ ಇಂದ ಬರೋಣ್ರಿ.
ಹಾ ರೀ.
ಒಂದ್ ಎಕರೆ ಮಾಡ್ಬೇಕಂತಿರ್ತಾರ ರೈತರು, ಅವ್ರಿಗೆ ಎಷ್ಟ್ ತರ ಹೊತ್ತಾರಿ, ಎಷ್ಟ್ ಖರ್ಚ್ ಬರ್ತೈತ್ರಿ, ಅದ ಫಸ್ಟ್ ಅವ್ರ ಹಾಕ್ಬೇಕಿದ್ದದ್ ಇನ್ವೆಸ್ಟ್ಮೆಂಟ್ ಎಷ್ಟ್ರಿ, ಮತ್ತ ಅವ್ರ ಯಾವ ರೀತಿ ಇನ್ವಾಲ್ವ್ಮೆಂಟ್ ತೋರ್ಸ್ಬೇಕ್ ಅದ್ರಾಗ ಅಂತೇಳಿ ಒಂದ್ ಸ್ವಲ್ಪ ಮಾಹಿತಿ ಕೊಡ್ರಿ.
ಹಾ ರೀ. ಹಾ ಹಾ ಹಾ.
ಅಂದ್ರ ನಾವ್ ಈಗ ಆಪಲ್ ಪ್ಲಾಂಟ್ ಮಾಡಿದ್ವಿ ಅಂತೇಳಿ ಜಾಸ್ತಿ ಅದಕ್ ಭಯ ಬಿದ್ದ ಇದನ್ ಮಾಡಿ ಅನ್ನೋದು ಏನೈತ್ರಿ, ಯಾವ ರೀತಿ ಇರ್ತೈತಿ ಅಂತೇಳಿ ಒಂದ್ ಎಕರೆ ಮಾಡ್ಬೇಕನ್ನೋ ಸಣ್ಣ ರೈತರಿಗೆ.
ಏ
ನಾವೀಗ ದೊಡ್ಡ ರೈತರ ಬಗ್ಗೆ ಮಾತಾ ಸಣ್ಣ ರೈತರಿ.
ಈಗ ಭಯ ಪಡ್ಬೇಕಂತೇಳಿ ಏನಲ್ರಿ, ಇದ್ರೊಳಗ ಏನ್ ಮಾಡ್ಬೇಕಂತ ಕತ್ತಿಗತ್ಲೆ ದುಡಿದು ಅವಶ್ಯಕತೆ ಇಲ್ಲ.
ಹಾ ರೀ.
ಮುಂದ ಹಂಗ ಫ್ರೀ ಐತಿಪ್ಪ ಅಂತೇಳಿ ಇದನ್ನ ಫ್ರೀ ಆಗಿ ಬಿಡುವುದು ಆಗಿಲ್ಲ.
ಹಾ ರೀ.
ಅಂದ್ರ ಒಟ್ಟ ಅದಕ್ ಬೆನ್ನ ಇರ್ಬೇಕ, ಮಾಡ್ಬೇಕಂತೇಳಿ ಬೇಕಾದತ್ತೆ ಬರೀ ಹಗಲ್ ರಾತ್ರಿ ದುಡಿಯುವಂಗೂ ಇಲ್ಲ, ಏ ಅದೇನ್ ಫ್ರೀ ಬೆಳೆ ಐತಿ ಅಂತೇಳಿ ಬಿಟ್ಟು ಹೋಗುವಂಗೂ ಇಲ್ಲ.
ಹಾ ರೀ. ಹಾ ಹಾ.
ಅಂದ್ರ ಒಂದ್ ಮೀಡಿಯಂದಾಗ ಇರ್ಬೇಕು. ಅಷ್ಟ್ ನೀವು ಟಚ್ ಇದ್ರಿ ಅಂದ್ರ ಬರ್ತೈತಿ. ಇದ್ರೊಳಗ ಏನ್ರಿ ನಾಕ್ನೂರ್ ಗಿಡ ಕುಂಡಿರ್ತಾವ್ರಿ ಒಂದ್ ಎಕರೆಕ್. ನಿಮ್ ನಾಕ್ನೂರ್ ಗಿಡ ಮನಿದ್ ಹಳಿ ಡ್ರಿಪ್ ಇದ್ರು ಹಾಕೋರಿ, ಹೊಸ ಡ್ರಿಪ್ ಬೇಕಂತೇಳಿ ಇಲ್ಲ.
ಒಂದ್ ಎಕರೆಕ್ ನಾಲ್ಕನೂರ್ ಗಿಡ. ಹ್ಮ್ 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 ಹ್ಮ್
ಅದ್ರ ಡ್ರಿಪ್ಪರ್ ಪ್ಲೇನ್ ಲ್ಯಾಟ್ರಲ್ ಬೇಕು, ಎರಡ್ ಗುಂಡೆ ಬಡ್ಕೋದು, ಆ ಗಿಡದ ಹಚ್ಚಿಕೊಂಡ್ ಇಚ್ಚಿಕೊಂದ ಇಟ್ ಮಾಡ್ಕೋರಿ.
ಹ್ಮ್ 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 ಹ್ಮ್
ಈಗ ನಂಗ್ ಫೋನ್ ಹಚ್ಚತಾರ್ರಿ, ಎಲ್ಲಿ ಹಾವೇರಿ ಸೈಡ್ ದವ್ರು, ಹಾಸನ್ ಸೈಡ್ ದವ್ರು, ನಮ್ ಸೈಡ್ ದವ್ರು ಐದ್ನೂರ್ ಹೇಳತ್ತಾರ್ರಿ, ಆರ್ನೂರ್ ರೂಪಾಯಿ ಹೇಳತ್ತಾರ್ರಿ ಹಗಿ.
ಹಾ ಹಾ ರೀ.
ಇಲ್ಲೇ ನಂಗ್ ಬಂದ್ ಕೇಳ್ರಿ, ದೀಡ್ಸಿ ಅಣ್ಣನ ಅಜಾಬ್ ಆತನಾಕತ್ತಾರ್ರಿ ಅವ್ರ ಹಗಿ.
ನೀ
ನಾವು ನಾಕ್ನೂರು ಐದ್ನೂರು ಮುನ್ನೂರು ತಿಳಿದಿದ್ವಿ ಅಂತೇಳಿ ನಮಗ್ ಎರಡ್ ವರ್ಷ ಎರಡ್ ತಿಂಗಳ ಹಿಂದ ನೂರ ಐವತ್ ರೂಪಾಯಿಗೆ ನಮಗ್ ಇಲ್ಲೇ ಡೆಲಿವರಿ ಕೊಟ್ಟಿದ್ರಿ ಅವ್ರು.
ಇಲ್ಲೇ ಡೆಲಿವರಿ ಕೊಡ್ತಾರೆ.
ಹಾ, ಈಗ ಏನ್ ಬಾಳ ಆದ್ರ ಹತ್ತ್ ಇಪ್ಪತ್ ರೂಪಾಯಿ ಹೆಚ್ಚ್ ತಗೋಬಹುದು, ಬೇಕಾರ ಅಷ್ಟಕ್ಕೂ ಸಿಗ್ಬಹುದು, ಅದಕ್ಕ ಕಡಿಮೆನೂ ಸಿಗಬಹುದು.
ಹ್ಮ್ ಹ್ಮ್ ಹ್ಮ್
ಒಂದಿಟ್ ಕೇಳ್ಕೊಬೇಕ್ರಿ, ನೋಡುನು. ಒಂದಿಟ್ ಏನೋ ದೋನ್ಶೆ ರೂಪಾಯಿದಂಗ ಹಿಡಿದ್ರು ಒಂದ್ ಎಂಬತ್ ಸಾವಿರ ರೂಪಾಯಿ ಹಗಿ ಇದ್ ಖರ್ಚ್ ಆಕೈತ್ರಿ. ಇಟ್ ಬಿಟ್ರೆ ಏನಿಲ್ಲ. ಬಡ್ಯಾಗ ಒಂದ್ ಬುಟ್ಟಿ ಬೇನ್ ಹಿಂಡಿತಂದ್ರ ನಾಕ್ನೂರ್ ಮುಟ್ಟಿಗೆ ಆದ್ರ ಸಾಕ್ರಿ ಅದು.
ಸಾಕ್ರಿ.
ಹಾ, ಒಂದಿಟ್ ತಿಪ್ಪಿ ಗೊಬ್ಬರ ಮನಿದ ಇರ್ತೈತಿ, ಮನಿ.
ಇವಾಗ ಈಗ ನಮ್ ಕಡೆ ರೈತರು, ನಾವು ಈ ಬಾಗಲಕೋಟೆ ಜಿಲ್ಲೆ ಒಳಗ್ ನಾವ್ ಮಾತಾಡ್ಬೇಕಾದ್ರ ನಮ್ ಕಡೆ ಜಾಸ್ತಿ ಬೆಳೆದಾದ್ರಿ ಕಬ್ರಿ.
ಹಾ ಕಬ್ಬು ರೀ
ಇವಾಗ ಮೊದಲ್ ಕಬ್ಬಿನ ಇಳುವರಿ ಜಾಸ್ತಿ ಬರ್ತೈತ್ರಿ ಹ್ಞೂ ಅಂತ. ಇವಾಗ ಏನಾಗೈತ್ರಿ, ಅದಕ್ ಮಾಡಿದ ಖರ್ಚ್ ಅದಕ್ಕ ಸಾಲವಲ್ರಿ.
ಸಾಲಂಗಿಲ್ಲ
ಅದಕ್ಕ ಈ ರೀತಿಯಾಗಿ ಇಂಟರ್ ಕ್ರಾಪ್ ಮಾಡ್ಬೇಕಂತೇಳಿ ನೀವು ಯಾವ ರೀತಿ ಒಂದು ರೈತರಿಗೆ ಪ್ರೋತ್ಸಾಹ ಕೊಡ್ತೀರಿ?
ಇಲ್ಲ. ಒಂದ್ ಎಕರೆ ಮಾಡ್ಕೋರಿ ಮೊದ್ಲು ನಿಮ್ಮದ ಇದು ಪೈಲ ಏನ್ ಹೇರಿ ನಮಗ ಮೂರ್ ವರ್ಷ ತನಕ ಕಾಯಿ ಬರಂಗಿಲ್ಲ ಇದ್ರಿ.
ಹಾ ಹಾ
ನಮಗ ಒಂದ ವರ್ಷಕ್ ಕಾಯಿ ಬಂದೈತಿ, ಎಷ್ಟ್ ಬೇಕಾದಷ್ಟು ಬಂದೈತಿ ಕಾಯಿ ರೀ.
ಹಾ ರೀ.
ಕಾಯಿಗೆ ಏನು ಸಮಸ್ಯೆ ಇಲ್ಲ, ಕಾಯಿನೂ ಚಲೋ ಬಂದೈತ್ರಿ ಒಂದ್ ವರ್ಷ. ಅದಕ್ಕೂ ಏನಿಲ್ಲ. ಎರಡ್ ವರ್ಷ ನಿಮ್ಮದ್ ಭೂಮಿನೂ ಖಾಲಿ ಬೀಳಂಗಿಲ್ಲ. ನಡಬಾರ್ಕ ಇಂಟ್ರೆಸ್ಟ್ ಇದ್ದಾವ್ ಕಾಯಿಪಲ್ಲೆ ಮಾಡ್ಕೋಬಹುದ್ರಿ.
ಹಾ ಹಾ
ಇಲ್ಲ ಅಂದ್ರೆ ಕಲ್ಲಂಗಡಿ ಮಾಡ್ಕೊಲ್ರಿ, ಕರ್ಬೂಜ್ ಮಾಡ್ಕೊಲಿ, ಗೊಂಜಾಳ ಬೇಕಾದ್ರ ಗೊಂಜಾಳು ಮಾಡ್ಕೊಲಿ, ಏನ್ ಬೇಕಾದ್ ಮಾಡ್ಕೊ.
ಇಂಟರ್ ಕ್ರಾಪಿಂಗ್ ಎಲ್ಲಾ ತರ ನಡಿತೈತ್ರಿ.
ಕಬ್ಬ ಒಂದ್ ಬಿಟ್ಟು ಅವ್ರ ದುನಿಯಾ ಮಾಡ್ಕೊಲಿ, ಸೋಯಾಬೀನ್, ಹುರುಳಿ, ಅವ್ರಿ, ಶೇಂಗಾ ಇದಾತಲ್ಲ ಪ್ರತಿ ಒಂದ್ ವಸ್ತು ಬೇಕಾದಂಗ ಮಾಡ್ಕೋಬಹುದು.
ಹ್ಮ್
ಅವ್ರಿಗೆ ನಡಬಾರ್ಕ ತಮ್ಮ ಜಮೀನ್ದ ಚಾಲು ಇರ್ತೈತಿ ಉತ್ಪನ್ನ.
ಹಾ ರೀ.
ಇದು ಎರಡು ವರ್ಷಕ್ಕೆ ಬಂದೇ ಬರ್ತೈತಿ. ಮುಂದ್ ನೂರ್ ರೂಪಾಯಿದಂಗ ಅನ್ಕ ಎಲ್ಲಿದ್ರು ಸಾವಿಲ್ಲ. ನಾ ಹೇಳಕತ್ತೇನಿ ಅಗದಿ ಕಡಿಮೆ.
ಹ್ಮ್
ನಿಮಗ ಅನುಕೂಲ ಬಿದ್ರ ನೂರ ಐವತ್ತು ರೂಪಾಯಿನೂ ಮಾರ್ತೈತಿ.
ನೂರ ಐವತ್ ರೂಪಾಯಿ ಕೆಜಿ ಅಂದ್ರ ನಾವ್ ಕಾಯಿ ಯಾವ ರೀತಿ ಗುಣಮಟ್ಟ ಬರ್ತೈತಿ ಆ ರೀತಿ ಮಾರ್ಕೆಟಿಂಗ್.
ಆ ಆ ಟೈಪ್ ಮಾರ್ತೈತಿ.
ಹ್ಮ್ ಹ್ಮ್ ಹ್ಮ್
ಅದ್ರೊಳಗ ಏನ್ ಎರಡ್ ಮಾತಿಲ್ರಿ. ಅನುಕೂಲ ಐತಿ ಮಾಡ್ಕೋರಿ. ಒಂದ್ ಎಕರೆ ಒಂದ್ ಎಕರೆದು ಮಾಡ್ಕೊಂಡ್ ನೋಡ್ಕೋರಿ. ನಿಮಗ್ ಅನುಕೂಲ ಅನಿಸ್ತಾರ ಮುಂದ್ ಮಾಡ್ಕೋಬೇಕ್ರಿ, ಮಾಡ್ಕೋಬೇಕ್ರಿ.
ಒಂದ್ ಗಿಡಕ್ ಎಷ್ಟ್ ಕೆಜಿ ನೀವು ಫಸ್ಟ್ ಸ್ಟಾರ್ಟಿಂಗ್ ಎಷ್ಟ್ ಈಲ್ಡ್ ತಕೊಂಡರಿ ನೀವು ಇದ್ರಾಗ?
ನಾವ್ ಈ ಸಲ ಹಣ ಒಂದ್ ಗಿಡದಾಗ ಇಪ್ಪತ್ ಕೆಜಿನೂ ಬಂದೈತಿ.
ಹಾ
ಇಪ್ಪತ್ ಕೆಜಿ ಹರದ್ ಇನ್ನ ಮೂರ್ನಾಲ್ಕು ಕೆಜಿನೂ ಉಳ್ದಿತ್ತ. ಒಂದ್ ಗಿಡದಾಗ ಐದ್ ಕೆಜಿ, ಒಂದ್ ಗಿಡದಾಗ ಹತ್ ಕೆಜಿ, ಒಂದಿಟ್ಟು ಹೆಚ್ಚ ಕಡಿಮೆ ಹೆಚ್ಚ ಕಡಿಮೆ ಗಿಡದಾಗ ಒಂದ್.
ಹ್ಮ್ ಹ್ಮ್ ಇದ ಇದ ಫಸ್ಟ್ನೇ ಹೇಳ್ರಿ ನಿಮ್ಗ್ ಬಂದದ್ದಿದ.
ಹಾ, ಹೋದ್ ಸಲಾನು ಬಂದಿತ್ರಿ. ಆದ್ರ ಏನ್ ಮಾಡಿ ಸುತ್ತಮುತ್ತ ಬಂದ್ ಹೋದವ್ರು ಗುಬ್ಬಿಗಟ್ಟ ಅವಟ್ ಗುಬ್ಬಿ ಕಡ್ಲಾರ್ದಂಗ ಬ್ಯಾಂಗಡಿ ಹಾಕಿದ್ವಿ, ಬ್ಯಾಂಗಡ್ಯಾಗ ಡ್ಯಾಮೇಜ್ ಆಗಿ ಹೋತು.
ಹಾ
ಹಾಗೂ ಬಾಳ ಐತ್ರಿ, ಒಂದ್ ಏಳೆಂಟ್ ಟನ್ ಮಾಲ ಐತಿ ಹೋದ್ ಸಲ.
ಹಾ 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 ರೀ.
ಈ ಸಲಾನು ಒಂದ್ ಹತ್ತ್ ಹದಿನೈದ್ ಟನ್ ಹೊರಗ ಕೊಟ್ಟಿದ್ವಿ. ಮತ್ತ್ ಒಂದ್ ಏಳೆಂಟು ಟನ್ ಬಂದ್ ಹೋದವ್ರಿಗೆ ಬರೀ ತಿನ್ನಾಕ ಬಂದ್ ಹೋದವ್ರಿಗೆ ಒಂದೊಂದ್ ಕಿಲೋ ಟೇಸ್ಟ್ ನೋಡಾಕ ಬಿಟ್ಟು ಬಿಟ್ಟಿದ್ವಿ ಇಲ್ಲಿ.
ಹ್ಮ್ ಹ್ಮ್ ರೈತರು ದೊಡ್ಡ ಮನುಷ್ಯ ಅಂತ ಹೇಳಿ ಹೇಳಿದ್ರಿ.
ಏ ಇಲ್ಲ ಬಿಟ್ಟದ್ರಿ, ಅಂದ್ರ ಅವ್ರು ತಿನ್ಲು. ಮತ್ ಈಗ ಎಲ್ಲಿ ಹಿಡಿದ್ ನೋಡಾಕ್ ಬಂದಿರ್ತಾರ, ಈ ಆಪಲ್ ನೋಡಿ ಹಂಗ ಹೋದ್ರ ಅದು ಒಂದ್ ಸಮಸ್ಯೆ ರೀ.
ಹಾ ರೀ. ಹಾ ರೀ.
ಅಲ್ಲಿ ತಕ ಹೋದಿವಪ್ಪ, ಪಡ್ದಾಗ ಒಂದ್ ಕಾಯಿ ಸಿಗ್ಲಿಲ್ಲ.
ಒಂದ್ ಕಾಯಿ ಸಿಗ್ಲಿಲ್ಲ ಅಂತ ಹೇಳ್ರಿ.
ಈಗ ಒಂದ್ ಬಾಳ ಜನ ಬಂದವ್ರು, ನಾ ಎಲ್ಲಾ ಕಡೆ ತಿರ್ಗಾಡಕ್ ಹೋಗೇನ್ರಿ, ನಮಗ್ ತಿನ್ನಾಕ ಒಂದ್ ಗಿಡದಾಗ ಎಲ್ಲಿ ಆಪಲ್ ಸಿಕ್ಕಿಲ್ಲ ಹಿಂಗ್ ಹೇಳ್ಕೊತ ಬಂದಿರ್ರಿ ಅವ್ರ. ನೀ ತಿನ್ ಹೋದ್ ಬಿಡತ್ತೆ, ಒಂದ್ ಐದ್ ಕಿಲೋ ಕರ್ಸುದೆ ಕೊಟ್ಟನ್ರಿ ಹಂಗ ಒಯ್ರಿ ತಿನ್ ಟೇಸ್ಟ್.
ಅಂದ್ರ ನಮ್ ರೈತಂದ ಎಷ್ಟು ದೊಡ್ಡ ಮನುಷ್ಯ ಅಂತೇಳಿ ಇಲ್ಲೇ ಗೊತ್ತಾಕೈತ್ರಿ. ನಾವ್ ಒಂದ್ ಸಣ್ಣ ಪಿನ್ನ ಕೇಳಾಕ್ ಹೋದ್ರು ಯಾರು ಎಲ್ಲೂ ಪುಕ್ಸಟ್ಟಿ ಯಾವ ಕಂಪನಿ ಒಂದ್ ಪಿನ್ ಕೊಡಂಗಿಲ್ರಿ.
ಏ ಹಂಗ ಕೊಡಂಗಿಲ್ಲ ಕೊಡಂಗಿಲ್ಲ ಕೊಡಂಗಿಲ್ಲ.
ಅಂತದ್ರಾಗ ನಾವ್ ಇಲ್ಲಿ ಒಂದ್ ಕೆಜಿಗ್ ನೂರ ಐವತ್ ರೂಪಾಯಿ ಬೀಳು ಆಪಲ್ ನೋಡಾಕ್ ಬಂದವ್ರ ಹರ್ಕೊಂಡ್ ತಿಂದ್ ಹೋಗ್ತಾರ್ರಿ.
ಏ ತಿನ್ಕೋ ಎಲ್ಲಾರ್ಗು ರೀ. ಇನ್ನ ತಕ ಒಟ್ ಬಂದವ್ರ ಹಿಂದಿನ ತಕ ಬಂದವ್ರ ಇಸುದ ಕಾಲಿ ಕಾಸಿಲ್ಲ. ಕಡಿಗೆ ಹಸಿರು ಕಾಯರೆ ಒಂದೊಂದ್ ಸಿಕ್ಕದವ್ರ ತಿನ್ನಾಕ ಪ್ರತಿಯೊಬ್ರು.
ಹಾ ರೀ.
ಹಂಗ ಯಾರು ಹೋಗೇ ಇಲ್ಲ.
ಅಂದ್ರ ಇನ್ನ ನೆಕ್ಸ್ಟ್ ಬರೋ ಈಲ್ಡ್ ಎಷ್ಟ್ ನವೆಂಬರ್ದಾಗ ಹೂ ಬಿಡಾಕ್ ಸ್ಟಾರ್ಟ್ ಮಾಡ್ತೈತಿ?
ನವೆಂಬರ್ ಹೂ ಬಿಡ್ದೈತ್ರಿ, ಫೆಬ್ರವರಿಗೆ ಅಂದ್ರೆ ಕಾಯಿ ಬರ್ತೈತಿ.
ಫೆಬ್ರವರಿಯಾಗ ಕಾಯಿ ಸ್ಟಾರ್ಟ್ ಆಗತ್ರಿ.
ಹಾ
ಅಂದ್ರ ಸ್ಟೆಪ್ ಬೈ ಸ್ಟೆಪ್ ಬರ್ತೈತಿ ಅಣ್ಣ, ಅಷ್ಟು ಗಿಡ ಒಮ್ಮೆಗ ಹಣ್ಣು ಬರ್ತೈತ್ರಿ?
ಏ ಇಲ್ಲ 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 ಇಲ್ಲ, ಒಂದ್ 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 ಮಂತ್ ಹಿಂದ ಮುಂದಾಗ.
ಒಂದ್ ಮಂತ್ ಇಂದ ಮುಂದಾರಿ
ಹಾ, ಫೆಬ್ರವರಿ ಚಾಲು ಆತರ ಮಾರ್ಚ್ ತಕ ನಿಮ್ದು ಮಾಲ್ ಒಂದ್ ತಿಂಗಳ ತಕ ಕಾಯಿ.
ಒಂದ್ ತಿಂಗಳ ತಕ ಕಾಯಿ ಸ್ಟಾರ್ಟ್.
ನೀರಿನ ಲಭ್ಯತೆ ಯಾವ ರೀತಿ ಇರ್ಬೇಕಂತೇಳಿ ಒಂದ್ ಸ್ವಲ್ಪ ಮಾಹಿತಿ ಕೊಡ್ರಿ ನಮ್ಗ ಈಗ.
ನೀರ ಅಂದ್ರ ಡ್ರಿಪ್ ಇರ್ತೈತ್ರಿ ಸರ.
ಹ್ಮ್.
ಹತ್ತು ಫೂಟಿಗೆ ಒಂದ್ ಸಾಲ್ದಾವ್, ಹತ್ತು ಫೂಟಿಗೆ ಎರಡ್ ಗುಂಡೆ ಸಿಗ್ತಾವ್.
ಹ್ಮ್ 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 ಹ್ಮ್
ಒಟ್ ಇದಕ್ ಹೆಂಗ್ರಿ, ಎರಡ್ ದಿನಕ್ ಒಂದ್ ತಾಸ್ ನೀರ್ ಕೊಟ್ರು ಸಾಕ್ರಿ. ಅದು ಏನ ಈ ನಲ್ವತ್ತೆರಡು ಡಿಗ್ರಿ ಟೆಂಪರೇಚರ್ ಒಳಗ ಏಪ್ರಿಲ್ ಮೇದಾಗ.
ಹಾ ರೀ. ಹ್ಮ್ ಹ್ಮ್
ಮತ್ ಇದನ್ನ ಬಿಟ್ರ ಜೂನ್ ಹಿಡ್ಕೊಂಡ್ ಡಿಸೆಂಬರ್ ತಕ ಅನ್ಕ ಮಳಿ ಬಾಳ ಗ್ಯಾಪ್ ಕೊಟ್ರ ನಡಬಾರ್ಕ.
ಹಾ ರೀ.
ಆಗ ಯಾವಾಗರಿ ಒಂದ್ ಅರ್ಧ ತಾಸು ಒಂದ್ ತಾಸು ನೀರ್ ಅವಶ್ಯಕತೆ ಇರ್ಲಿಲ್ಲ ಅಂದ್ರ ಆಗ ನೀರಿನ ಅವಶ್ಯಕತೆ ಇರ್ಲಿಲ್ಲ. ಕಾಯಿ ಇದ್ದಾಗ್ರಿ ನವೆಂಬರ್ ಹಿಡ್ಕೊಂಡ್ ಫೆಬ್ರವರಿ ತಕ ಒಂದ್ ದಿನ ಬಿಟ್ಟು ಒಂದ್ ದಿನ ಒಂದ್ ತಾಸ್ ಬೇಕು. ಕಾಯಿ ಗ್ರೋತ್ ಇರ್ತೈತಿ ಹಾಗೂ ಕಾಯಿ ಸಮಸ್ಯೆ ಕಾಯಿ.
ಈಗ ಮಳೆಗಾಲದಾಗ ರೀ ಮಳಿ ಬಾಳ ಆಕತ್ರಿ, ನೀವ್ ಹೇರಿ ಇದಕ್ಕ ಜಾಸ್ತಿ ತಂಪ ಆಗ್ಬಾರ್ದು ಬಡ್ಡಿಗೆ ಅಂತೇರಿ.
ಹಾ ಹಾ ಮಳಿ ಎಷ್ಟ್ ಬೇಕಾಟ್ ಅಲ್ರಿ, ಅದ್ರದ್ದು ಇಂಪಾರ್ಟೆಂಟ್ ಇಲ್ರಿ ಇದಕ್ಕ. ಬೇಕಾಟ್ ಮಳೆ ಅಲ್ಲಿ ಕಪ್ಸ್ಕೋತೈತಿ, ಆದ್ರ ವಸ್ತಿ ನೀರ್ ನಿಂದ್ರಬಾರ್ದು, ನೀರ್ ನಿಂದ್ರಬಾರ್ದು, ಹೋಗ್ಬೇಕ್ ಬಸ್ ಅದು.
ನೀರ್ ನಿಂದಿರ್ಬಾರ್ದ್ರಿ. ಹ್ಮ್ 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 ಇನ್ನು ಮಾಡೋ ಇನ್ನು ರೈತ ಮಾಡವ್ರ ಹಿಂಗ ನೀರ್ ನಿಂದ್ರು ಜಾಗದಾಗ ಮಾಡ್ಬಾರ್ದ್ರಿ ಇದನ್ನ.
ಇದು ಉದ್ದೇಶ. ಬೇಕಾದ್ ಮಳೆ ಅಲ್ರಿ, ಅದಕ್ಕೇನು ಪ್ರಾಬ್ಲಮ್ ಮಾಡ್ಬಾರ್ದು ಮಾಡ್ಬಾರ್ದು ಮಾಡ್ಬಾರ್ದತ್ ನಾ ಹೇಳ್ರಿ.
ಮಳೆಗಾಲಕ್ಕ ಗ- ಗಿಡಾನು ಬಾಧ ಹೋಗತ್ರಿ.
ಒಬ್ಬ ರೈತ ಏನ್ ಹೇಳ್ದ, ನೀವು ಬರಂಗಿಲ್ಲ ಅನ್ನೋ ಕಾನ್ಫಿಡೆನ್ಸ್ ಲೇ ಇಂತಲ್ಲಿ ಏಳ್ ಎಕರೆ ಏನು ಗೊತ್ತಿಲ್ದಾಗ ತೆಗದಾರ ಅಂದ್ರ ನಾನು ಒಂದ್ ಎಕರೆ ಎರಿ ನೆಲದಾಗ ತೆಗಿತ್ನಂತ ಹೇಳಿ ಹೋಗ್ಯಾರ್ರಿ ಅವ್ರು.
ಏರಿನ ನೆಲದಾಗ್ರಿ.
ಎರಿ ನೆಲದಾಗ ಹಚ್ಚಿ ತೆಗ್ಯಾವ ನಾನು, ಯಾಕಂದ್ರ ನೀವು ಮಾಡ್ಯಾರ ಅಂದ್ರ ನಾನು ಯಾಕೆ ಬ್ಯಾಡ, ನಾನು ಒಂದ್ ಚಾಲೆಂಜ್ ಸ್ವೀಕಾರ ಮಾಡಿ ನಾನು ಮಾಡತ್ನತೆ ಹೋಗ್ಯಾರ್ರಿ ಅವ್ರು.
ಹ್ಮ್ ಹ್ಮ್ ಅದೊಂದ್ ಹಠ ರೀ ಅವ್ರು ತೆಗಿಬೇಕಂತ ನಿಮ್ದು ನೋಡಿ ಇನ್ಸ್ಪೈರ್ ಆಗ್ಯಾರ ಅವ್ರ.
ಅವಂದು ಒಂದ್ ಆಟ ಇನ್ಸ್ಪೈರ್ ಆಗ್ಯಾರ್ರಿ.
ಹ್ಮ್ ಹ್ಮ್.
ಏ ಇಲ್ಲ ಹೇಳಿ ಹೋಗಿ ಚಾಲೆಂಜ್ ಮಾಡಿ ಹೋಗ್ಯಾರ, ನಾನು ಒಂದ್ ಎಕರೆ ಇಂಥ ನೆಲದಾಗ ಬೆಳಸ್ನು, ಒಂದ್ ಎಕರೆ ಅಂತ ನೆಲದಾಗ ಬೆಳಸ್ನ.
ಇದ ಹಗಿ ಯಾವ ರೀತಿ ಎಲ್ಲಿ ಸಿಗ್ತಾವ್ರಿ ನಿಮ್ಗ? ಹಗಿ ಎಲ್ಲೆಲ್ಲಿ ತಂದಾರಿ? ಎಷ್ಟ್ ರೂಪಾಯಿಗ್ ಒಂದ್ ಹಗಿ ಬಿದ್ದಾವ್ರಿ?
ಇವು ನಮಗ ಬರ್ಬೇಕಾದ್ರ ನಾ ಒನ್ ಫಿಫ್ಟಿಗೆ ಶಿರಡಿದಿಂದ ಇಲ್ಲೇ ಡೆಲಿವರಿ ಕೊಟ್ಟಿದ್ರಿ.
ಶಿರ್ಡಿದಿಂದ ರೀ.
ಶಿರಡಿ ಸಾಯಿಬಾಬಾ ಅಲ್ಲಿ ಹಿಡ್ದು ಕೊಟ್ಟಿದ್ರಿ.
ಹ್ಮ್ ಹ್ಮ್
ಈಗೇನ ನೋಡ್ಬೇಕ್ರಿ, ಏನ್ ಒಂದ್ ಐದ್ ಹತ್ತು ರೂಪಾಯಿ ಹೆಚ್ಚು ಕಡಿಮೆ.
ಇವ ಹಗಿ ಹೆಂಗ್ ಸಿಗ್ತಾವ? ಇದನ್ನ ಕಟ್ ಮಾಡಿ ಗ್ರಾಫ್ಟಿಂಗ್ ಮಾಡಿ ಇದ್ ಮಾಡಿರ್ತಾವ,
ಏ ಗ್ರಾಫ್ಟಿಂಗ್ ಮಾಡಿ ಅವ್ರು ಒಂದು ಒಂದೂವರೆ ಫೀಟ್ದು ಹಗಿ ಇದ್ದು ನಮ್ ಮೂರ್ ಕೆಜಿ ಬ್ಯಾಂಗಡಿ ಒಂದೂವರೆ ಫೀಟ್ ಹಗಿ ಅಂತ ಕೊಟ್ಟಿದ್ರು.
ಎತ್ತರ ಮಾಡೇ ಕೊಡ್ತಾರ್ರಿ. ಹ್ಮ್ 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 ಹ್ಮ್
ಈಗ ಮತ್ ಕೆಲವೊಂದ್ ಜನ ಆಂಧ್ರ ಆ ಕಡೆ ಈ ಕಡೆ ತರಿಸಿ ಹೆಚ್ಚಾರಿ ಒಂದ್ ಹತ್ತ ಹನ್ನೆರಡ್ ಪ್ಲಾಟ್ದವ್ರು ನನ್ಗ ಬಂದ್ ವಿಸಿಟ್ ಕೊಟ್ಟು ಹೋಗ್ಯಾರ್ರಿ.
ಹ್ಮ್ ಹ್ಮ್
ನಾವ್ ಏನ ಮಾಡಿದ್ವಿ, ಒಬ್ರು ನಾಲ್ಕು ವರ್ಷ, ಒಬ್ರು ಹತ್ತು ವರ್ಷ, ಒಬ್ರು ಹನ್ನೆರಡು ವರ್ಷ, ಅದ್ರ ಮನಿಗ್ ತಿನ್ನಾಕ ಕಾಯಿನ ಬಂದಿಲ್ರಿ ಅವ್ರು.
ಮನಿಗ್ ತಿನ್ನಾಕ ಕಾಯಿನ ಬಂದಿಲ್ರಿ.
ತಿನ್ನಾಕ ಕಾಯಿನ ಬಂದಿಲ್ಲ.
ಇದೊಂದ್ ನಮ್ಮ ಒಂದ್ ಈ ಜಿಲ್ಲೆದಾಗ ಇರೋದು ನಮ್ Karnataka ದಾಗ ರೀ.
ಏ Karnataka ದಾಗ Karnataka ಹಾ
ನಮ್ Karnataka ದಾಗ ರೀ ನೀವು ಇದೊಂದ ಸೇಬು ಕ್ರಾಂತಿನ ಮಾಡ್ಯಾರಿ. ನಿಮ್ಮ ನೋಡಿ ಎಷ್ಟೋ ಜನ ರೈತರಿಗೆ ಇನ್ಸ್ಪೈರ್ ಆಗ್ಯಾರ.
ಏ ಆಗ್ಯಾರ ಆಗ್ಯಾರ್ರಿ. ಏ ಬಂದ್ ಹೇಳಿ ಹೋದ್ರಲ್ಲೇ ನಾವು ಆಪಲ್ ಹಚ್ಬೇಕಂತ ಹತ್ತು ವರ್ಷ ಹತ್ ಗುದ್ದಾಡತ್ತದ್ರಿ, ಎಲ್ಲಾ ಕಡೆ ಹೋಗ್ಯದ್ವಿ, ಯಾರ್ ಪಡ್ದಾಗೂ ಒಂದ್ ಕಾಯಿ ಸಿಕ್ಕಿಲ್ಲ ತೇರ್ರಿ ಅವ್ರು.
ಹಾ ರೀ. <laughs>
ನೋಡಾಕು ಸಿಕ್ಕಿಲ್ಲ, ತಿನ್ನಾಕು ಸಿಕ್ಕಿಲ್ಲ. ನೋಡ್ಬೇಕಂತೇಳಿ ಬಂದ್ ನೋಡೇದ್ವಿ, ಬಾಳ್ ಬಾರಿ ಇತ್ತು. ಈ ಕಾಯಿ ಇದ್ದಾಗ ಅಲ್ಲಿ ಮ್ಯಾಲ್ ಕೂತ್ರ ಇಡೀ ಟಾಪ್ ಎಲ್ಲ ಕೆಂಪ್ ಕಾಣ್ತಿತ್ತು, ಇಲ್ಲಿ ನಿತ್ರ ಹಿಂಗೆಲ್ಲಾ ಏಕ ಕೆಂಪು ಕಾಣ್ತಿತ್ರಿ, ಒಟ್ಟ ಪಡ ಪಡ ಎಲ್ಲ.
ಈಗ ನಾವ್ರಿ ನೀವೆಲ್ಲಾ ಹರ್ದಾರಿ ಈಗ ಫೆಬ್ರವರಿ ಒಳಗ್ರಿ.
ಹಾ.
ಈಗ ನೋಡ್ರಿ ನಾವ್ ಏಪ್ರಿಲ್ ಒಳಗ್ ಬಂದೀವ್ರಿ. ಏಪ್ರಿಲ್ ಒಳಗ್ ಬಂದ್ರು ನಮ್ ಕಾಯಿ ಸಿಕ್ಕಾವ್ರಿ ಈಗ ತಿನ್ನಾಕ್ರಿ. ಈ ಕಾಯಿ ನೋಡ್ಬ ಹಸಿ ಕಾಯಿ ಗತನ ಕಾಣ್ತೈತಿ ನಿಮ್ಗ. ಇದ ಪ್ಯೂರ್ ಆರ್ಗ್ಯಾನಿಕ್ ಆಗಿ ಬೆಳೆದ ಎಷ್ಟ್ ಟೇಸ್ಟ್ ಐತಪ್ಪ ಅಂದ್ರ, ನೀವೇನ್ ಮಾರ್ಕೆಟ್ದಾಗ ಹೋಗಿ ಕೆಂಪನ್ ಕಾಯಿ ಕಲರ್ ಇದ್ದದ್ದು ನೋಡಿ ತಿಂತಿರ್ಲ, ಅದಕ್ಕಿಂತ ಒಂದ್ ಚಲೋ ಟೇಸ್ಟ್ ಐತಿ. ಅಷ್ಟ ಒಂದ ಆರ್ಗ್ಯಾನಿಕ್ ಆಗಿ ಒಂದ ಯಾರು ಮಾಡ್ಲಾರ್ದಂತ ಒಂದು ಸಾಧನೆನ ಅನ್ಬೋದಿಲ್ಲ ಅಂದ್ರೂನು ತಪ್ಪಾಗಂಗಿಲ್ಲ.
ಈಗ ನಮ್ಗ ಮಾರ್ಕೆಟಿಂಗ್ ಯಾವ ರೀತಿ ಲಭ್ಯ ಇರ್ತೈತಿ? ನೀವು ಇಲ್ಲಿ ಲೋಕಲ್ ಮಾರ್ಕೆಟ್ ಹೋಗ್ತಿರೋ, ನೀವ ಮುಂದೆ ನಿಂತ್ ಮಾರ್ತಿರೋ, ಏನ ಹಿಂಗ ವ್ಯಾಪಾರಸ್ಥರು ಬಂದ್ ಇಲ್ಲೇ ಬಂದ್ ಹೋಯ್ತಾರೆ?
ಸಾಹೇಬ್ರ, ನೀವು ಮುಂದ್ ನಿಂತ್ ಮಾರ್ರ ಒನ್ ಫಿಫ್ಟಿ ತನ ಹೋಕತಿ.
ಹಾ ರೀ.
ಅದು ಏನ್ ಬ್ಯಾಡ್ರಿ, ನಿಮ್ಗೆ ಎಷ್ಟೆಲ್ಲ ಕವರ್ ಆಗಂಗಿಲ್ಲ. ವ್ಯಾಪಾರಸ್ಥರದಾರ ನಿಮ್ದು ಇಪ್ಪತ್ತು ಟನ್ ತಗೊಂಬಾತೇರಿ ನಂಗೆ ಒಂದ ದಿನ.
ಇಲ್ಲಿ ಲೋಕಲ್ ರೀ.
ಹ್ಮ್ ನೂರ ಹತ್ತು ರೂಪಾಯಿದಂಗ ಇಪ್ಪತ್ತು ಟನ್ ತಂದ್ ಕೊಡ್ರಿ ನಂಗ, ಆದ್ರ ಹೊರಗ್ ಕೊಡ್ಬ್ಯಾಡ್ರಿ ತೇರು. ಇದೊಂದ್ಸಲ ಏನೋ ಬೆಳ್ದದ್ವಿ, ಎಲ್ಲಾ ಕಡೆ ರೈತರ ತಿನ್ಲಿಕ್ ಬಿಟ್ಟೇನ್ರಿ.
ಹ್ಮ್
ಈ ಸಲ ನನಗ ಆರ್ಡರ್ ಎಲ್ಲಿದ್ ಬಂದೈತಪ್ಪ ಅಂದ್ರ ಬೆಂಗಳೂರ್ ಹಿಡಿದ್ ಬಂದವ್ರು ತಿನ್ನಾಕ.
ಬೆಂಗಳೂರಿಂದ ಆರ್ಡ್ರಿ.
ಹಾ, ನೀವು ಎಷ್ಟ್ ತಗೋತೀರಿ ತಗೋರಿ, ಮುನ್ನೂರ್ ರೂಪಾಯಿ ಕೆಜಿ ತಗೋರಿ ಕರೆ ನಮಗ್ ಬೆಂಗಳೂರಿಗೆ ಕಳಸ್ರಿ, ಹುಬ್ಳಿ ಧಾರವಾಡ ಒಟ್ಟ ಎಲ್ಲಾ ಕಡೆ ಬರೇ ಆರ್ಡರ್ ಬಂದಿದ್ದು ಕಪ್ಸಕ್ಕಾಗಲ್ಲ, ಅಷ್ಟ್ ಆರ್ಡರ್ ಐತ್ರಿ.
ಈಗ ನೀವು ನೆಕ್ಸ್ಟ್ ಈಗ ಏಳು ಎಕರೆ ಒಳಗ್ ಮಾಡ್ಯಾರ, ಮುಂದ ಜಾಸ್ತಿ ಮಾಡ್ಬೇಕಂತ ಏನೇನ್ ಪ್ಲಾನ್ ಇಟ್ಕೊಂಡ್ರೇನ್ರಿ?
ಏ ಸದ್ಯಕ್ಕ ಜಮೀನ ಇಷ್ಟ ಐತ್ರಿ ಇದ, ಇಟ್ರಾಗ ಐತ್ರಿ, ಇನ್ನೇನೋ ಜಮೀನ್ ಹೇಳ್ತಾವ್ರ.
ಅಂದ್ರ ಈಗ ಇಷ್ಟೆಲ್ಲ ಚಲೋ ಇಳ್ ಬರಾತೈತಿ, ಮತ್ ನೀವು ಬ್ಯಾರೆ ಭೂಮಿ ಲೀಸಿಗೆ ಅದು ಪಡೆದ್ ಮಾಡ್ಬೇಕಂತ ಏನ್ ಪ್ಲಾನ್ ಐತೇನ್ರಿ?
ಇಲ್ಲ, ಬ್ಯಾರೆ ರಿಲೀಸ್ಗೆ ಅದು ಹಿಡಿದ್ರನು ಹೆಂಗ ಹಂಗ ಬಾಳ್ ಕೊಡಂಗಿಲ್ರಿ. ಇದು ಮೂವತ್ತ್ ವರ್ಷ ತೇರ್ರಿ ಆಯುಷ್ಯ, ಮತ್ ಬರುದ ಎರಡರಿಂದ ಮೂರ್ ವರ್ಷಕ್ಕೆ ಉತ್ಪನ್ನ ಚಾಲು ಆಕತಿ.
ಹ್ಮ್ ಹ್ಮ್ ಹ್ಮ್
ಹಂಗ ಲೀಸ್ ಮೇಲೆ ಯಾರು ಕೊಡಂಗಿಲ್ರಿ. ಈಗ ಸ್ವಂತ ಜಮೀನ್ ಇದ್ರ ಅಷ್ಟ ಮಾಡುದು ಒಳ್ಳೇದ್ರಿ.
ಹ್ಮ್ ಹ್ಮ್ ಒಂದ್ ಗಿಡ ಮೂವತ್ತ್ ವರ್ಷ ಬರ್ತೈತ್ರಿ ಇದ.
ಅವ್ರು ಹೇಳ್ಯಾರ್ರಿ, ಆದ್ರ ನಮ್ ಕ್ಲೈಮೇಟ್ ಹೆಂಗ್ ಬರೈತಿ ನಾನ್ ನೋಡ್ಕೋಬೇಕಲ್ರಿ.
ಹ್ಮ್ ಹ್ಮ್ ಹ್ಮ್
ಈಗ ಅವ್ರು ಹೇಳಿದ್ ಮೂವತ್ರಿ, ನಮಗೀಗ ಎಷ್ಟ್ ಬರ್ತೈತಿ ನೋಡ್ಬೇಕ್ರಿ.
ನೋಡ್ರಿ, ಒಮ್ಮೆ ಇನ್ವೆಸ್ಟ್ ಮಾಡ್ರೆ ಮೂವತ್ತ್ ವರ್ಷ ಬರ್ತೈತಿ ಅಂತ ಹೇಳ್ತಾರ. ಆನ್ ಆನ್ ಎವರೇಜ್ ಒಂದ್ ಇಪ್ಪತ್ತೈದು ವರ್ಷ ಬಂದ್ರುನು
ಸಾಕ್ ಸಾಕ್ರಿ. ಇಪ್ಪತ್ತೈದ್ ವರ್ಷ ಅಲ್ರಿ ನಂಗ್ ಬಂದ ಭೇಟಿಯಾಗಿ ಹೋಗೋರ ಐತ್ರಿ. ಹತ್ತ ವರ್ಷ ಬರ್ಲ್ಯಾಡ್ರಿ ನಮಗ್ ಕಾಯಿ ತಿನ್ನಾಕ್ ಬರ್ಲ್ಯಾಡ ಅಂತೇಳಿ ಹಿಂಗ್ ಉದ್ದೇಶಕ್ಕಾಗಿ ಹಚ್ಚು ಮಂದಿನೂ ಬಾಳ ಐತ್ರಿ ಈಗ.
ಹ್ಮ್ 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 ಒನ್ ಟೈಮ್ ಇನ್ವೆಸ್ಟ್ಮೆಂಟ್ ರೀ ಇದ.
ಹಾ, ಒಂದ ಟೈಮ್ ಅದು ತರುವಿಂದ ಅಷ್ಟ. ತರುವಿಂದ ಅಂದ್ರು ನಿಮಗ್ ಏನು ಇದನ್ನಿಲ್ಲ. ಈ ಸದ್ಯ ನೀವು ಎಂಟರ್ ಕ್ರಾಪ್ ಮಾಡ್ಕೊಂಡ್ ಎರಡ ತಿಂಗಳದಾಗ ಆ ತರುವಿನೂ ಉತ್ಪನ್ನ ತೆಗಿಬಹುದು, ಹೊಲದ್ದು ತೆಗಿಬಹುದು, ಎಲ್ಲಾನ ತೆಗಿಬಹುದು ನೀವು.
ಸರ್ವಿಂದು ಹೊಲದ್ದು ಎರಡು ತೆಗಿಬೋದ್ರಿ. ಮುಂದೆ ಈ ಆಪಲ್ ಪ್ಲಾಂಟ್ ಮಾಡ್ತಾನ ರೈತರಿಗೆ ನಿಮ್ ಕಡೆಯಿಂದ ಒಂದ್ ಸಂದೇಶ ಕೊಡ್ತೀನಿ ಏನ್ ಕೊಡ್ತೀರಿ?
ಸಂದೇಶ ಏನಿಲ್ರಿ, ಕಾಯಕವೇ ಕೈಲಾಸ. ಯಾರ ಎಷ್ಟ್ ದುಡಿತೀರಿ ಅಷ್ಟ್ ಪಗಾರ ಸಿಗ್ತೈತಿ. ದುಡಿಲಾರ್ದ ಪಗಾರ ಕೇಳ್ಬ್ಯಾಡ್ರಿ. ಎಷ್ಟ್ ದುಡಿತೀರಿ ಅಷ್ಟ್ ಪಗಾರ ಅನ್ಕ ನೂರಕ್ ನೂರ್ ಸಿಗ್ತೈತಿ.
ಹ್ಮ್ ಅದಂತ ಕರೆ ಕರೆ.
ನಿಯತ್ತಾಗಿ ದುಡದ್ರ ಹಂಡ್ರೆಡ್ ಪರ್ಸೆಂಟ್ ನಿಮಗ್ ಫಲ ಅನ್ನೋದು ಇಲ್ಲ ಇಲ್ಲ ಅಂತ ಹೇಳಿ ಅಲ್ಲ, ನೂರಕ್ ನೂರ್ ಸಿಗ್ತೈತಿ. ಆದ್ರ ನಂದು ಐತಿಪ್ಪ ಅಂತೇಳಿ ನಾಳೆ ಮಾಡುನು ನಾಡ್ದ್ ಮಾಡುನು, ಹಿಂದ್ ಬಿಡುದ್ ನಾಳೆ ಮಾಡುದು ನಾಳೆ ಮಾಡುದು ನಾಡ್ದ್ ಮಾಡ್ತನಂದ್ರಪ್ಪ ಅಂದ್ರ ಈ ಇವತ್ತಿನ ಕ್ಲೈಮೇಟ್ ಇವತ್ತಿನ ಪೊಸಿಷನ್ದಾಗ ಗೊಂಜಾ ಪೀಕ್ ಬರುದಿಲ್ರಿ.
<laughs>
ಮತ್ ಆಪಲ್ ಅನ್ಕ ದೂರ ಇಡ್ರಿ. ಇದು ಎಂತದ್ರಂದ ಏಷ್ಯಾಗಿಂದ ಬೆಳಿ ಇದು.
ಹಾ ರೀ.
ನಲ್ವತ್ತೆರಡು ಡಿಗ್ರಿ ಬಿಸಿಲಾಗ ತಂದು ಉಗದು ಜೋಪಾನ ಮಾಡೋದೈತ್ರಿ. ಒಂದಿಟ್ಟು ವ್ಯವಸ್ಥೆ ಮಾಡ್ರ ಬರ್ತೈತಿ. ಯಾರೇ ಇಲ್ರಿ, ಒಟ್ ಒಂದಿಟ್ ನಿಯತ್ತಾಗಿ ದುಡಿದ್ರ ಹಂಡ್ರೆಡ್ ಪರ್ಸೆಂಟ್ ಫಲ ಸಿಗ್ತೈತಿ. ಇವತ್ತು ಮಾಡ್ಬೇಕಂದಿದ್ ಇವತ್ತ ಮಾಡ್ಬೇಕ್ರಿ. ಇವತ್ತು ಮಾಡ್ತನಂದದ್ ನಾಳೆ ಮಾಡ್ತನಂದ್ರ ಯಾವಾಗೂ ಯಾರು ಈ ಕೃಷಿ ಒಳಗ ಸಾಧನೆನೂ ಮಾಡಂಗಿಲ್ಲ, ಮುಂದೂ ಬರಂಗಿಲ್ಲ.
ಈ ಕೃಷಿ ಆಯ್ತು, ಯಾವ್ದೇ ಕೃಷಿ ಆಯ್ತ್ರಿ, ಜೀವನದಾಗ ಏನ ಮಾಡ್ರಿ ಇವತ್ ಮಾಡ್ಬೇಕನ್ನೋದ್ ಇವತ್ತು ಮಾಡ್ಬೇಕ್ರಿ.
ಹ, ಏನ ಮಾಡ್ರಿ ನೀವು, ಏನ ಕೃಷಿ ಮಾಡ್ರಿ, ಇವತ್ತು ಮಾಡ್ಬೇಕಂದಿದ್ ಇವತ್ ಮಾಡ್ರಿ ಅಂದ್ರ ನೀವು ಇದ್ರೊಳಗ ಯಾರು ಹೇಳೋದ ಬೇಡ, ದೇವ್ರ ಹಂಡ್ರೆಡ್ ಪರ್ಸೆಂಟ್ ಫಲ ಕೊಡ್ತಾನ ನಿಮ್ಗೆ.
ಇದು ಮೂರ್ ವರ್ಷದ ಗಿಡ ಅದಾವ್ರಿ ಈಗ ಎವರೇಜ್, ಎರಡ್ ವರ್ಷ ಎರಡ್ ತಿಂಗಳದ.
ಎರಡ್ ವರ್ಷ ಎರಡ್ ತಿಂಗಳನ ಎರಡ ತಿಂಗಳ ಗಿಡಗಳು.
ಹ್ಮ್ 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 ನಿಮ್ಮ
ಏನ್ ಅಫ್ಜಲ್ಪುರ್ದಿಂದ ಇಲ್ಲೇ ಅಂತ ಹೇಳಲ್ರಿ, ಇಡೀ ನಮ್ Karnataka ಭಾಗದಿಂದ ಎಲ್ಲ ಬಂದ್ ಬಂದ್ ನೋಡಿ
ಬಂದ್ ನೋಡೋಕಾರ ವಿಸಿಟ್ ಕೊಡ್ತಾರೆ.
ವಿಸಿಟ್ ಕೊಡ್.
ಬಂದದ್ ರೈತೆಲ್ಲ ನಿಮ್ಮ ಪ್ಲಾಟ್ದಾಗ ಅಡ್ಡಾಡಿ ವಿಸಿಟ್ ಮಾಡಿ ಮಾಹಿತಿ ತಗೊಂಡ್ ಹೋಗ್ಬೋದ್ರಿ.
ಏ ಅಡ್ಡಾಡಿ ವಿಸಿಟ್ ಮಾ ಕಾಯಿನೂ ತಿಂದು ಹೋಗ್ಯಾರ, ನೋಡಿ ಹೋಗ್ಯಾರ. ನಾವ್ ಎಲ್ಲಿ Karnataka ದಾಗ ಎಲ್ಲ ತಿರುಗಾಡಿದ್ವಿ, ಹಿಂಗ್ ಒಂದು ಪ್ಲಾಟ್ ಸಿಕ್ಕಿಲ್ಲ ಅಂತ ಹೇಳಿ ಹೋಗ್ಯಾರ.
<laughs>
ಬೆಂಗಳೂರಿಂದ ಬಂದ್ ಹೋಗಿ ನೋಡಿ.
ನಮ್ಗೆ ಇಷ್ಟ ಇನ್ ಇಷ್ಟ ದಿನ ಅಡ್ಡಾಡ್ರು ನಾವ್ ಆಪಲ್ ಗಿಡ ಯಾವ ರೀತಿ ಅಂತ ನೋಡಿರ್ಕಿಲ್ರಿ ನಮ್ ಭಾಗದಾಗ್ರಿ.
ಅಣ್ಣ ಇದು ಆಪಲ್ ಅಂದ್ರ ನಿಮ್ಗ್ ಇನ್ನೊಂದು ಉದ್ದೇಶ ಹೇಳ್ತೀನಿ ಕೇಳ್ರಿ, ಇದನ್ನ ಅಡ್ವರ್ಟೈಸ್ಮೆಂಟ್ ಮಾಡ್ಬೇಕು, ಇದ್ರಿಂದ ಹೆಸರು ಮಾಡ್ಕೋಬೇಕು ಅತ್ ನನಗ ಆಸೆನೂ ಇದ್ದಿದ್ದಿಲ್ಲ, ಉದ್ದೇಶವೂ ಇದ್ದಿದ್ದಿಲ್ಲ.
ಹಾ ರೀ.
ಏನಪ್ಪಾ ಏನೋ ಒಂದ್ ಮಾಡೋನು ಮಾಡೇದು. ನಿಮಗ್ ಕರೆ ಹೇಳ್ತ್ನು, ಯಾರು ಯೂಟ್ಯೂಬ್ ದವ್ರು ಬಂದಿಲ್ಲ, ಯಾವ ಟಿವಿ ಚಾನಲ್ ದವ್ರು ಬಂದಿಲ್ಲ, ಯಾವ ಪ್ರೆಸ್ನವ್ರು ಬರೋಕ್ಕಿಂತ ಮೊದಲ ಒಂದ್ ಪಿಕ್ ಎಲ್ಲ ಮ್ಯಾಲಿನ ಮೇಲಿನ ಹಣ್ಣು ಅದು ತೆಗ್ದಿದ್ದೀವಿ. ಈಗ ಹೆಂಗೈತಿ, ಬಾಯಲ್ಲಿ ಕೇಸರಿ ಅಂತ ತಿನ್ನೋದ ಗುಟ್ಕಾ ತಿನ್ನೋದು, ಅದ ಕೇಸರಿ ದೊಡ್ಡ ಹವಾ ಮಾಡೋದು. ಈಗ ಇಂಥ ಜನ ಐತಿ ನಮ್ಮಲ್ಲಿ. ಅಂದ್ರ ಇರೋದು ಎರಡ್ ಕಾಯಿ ಅದು ದೊಡ್ಡ ಅಡ್ವರ್ಟೈಸ್ಮೆಂಟ್ ಮಾಡಿ ಮಾಡ್ರ ಅದು ಅಲ್ಲ. ನಮ್ಗೆ ಏನ್ ನೋಡ್ರಿ, ಏನ್ ಹತ್ಬೇಕಾದ್ ಹತ್ತಿರ್ತೈತಿ. ನಾವು ದುಡಿನು ನಮಗ್ ಪಗಾರ ಸಿಗ್ಲೇನು ಒಂದ ಉದ್ದೇಶ.
ನಿಜ ನಿಜ ಹಂಡ್ರೆಡ್ ಪರ್ಸೆಂಟ್
ಎಲ್ಲಾ ಬರೇ ಅಡ್ವರ್ಟೈಸ್ಮೆಂಟ್ ಮಾಡೋನು ಹೆಸರು ಮಾಡ್ಕೊಳೋ ಅವಶ್ಯಕತೆನೂ ಇದ್ದಿದ್ದಿಲ್ಲ, ಆಸೆನೂ ಇದ್ದಿದ್ದಿಲ್ರಿ ನಮ್ಗೆ.
ನಮ್
ಏನೋ ಒಂದ್ ಮಾಡ್ಬೇಕತ್ತೆ ಮಾಡಿದ್ವಿ. ಮಾಡಿರುನು ಏನ್ ಅಂದಿದ್ವಿ, ಬರ್ಲಿ ಸಕಾರ ಬಿಡ್ಲಿ ಮಾಡುನು, ಒಟ್ ಒಂದರ ಒಂದ್ ಗಿಡದಾಗರೆ ಕಾಯಿ ಗಿಡ ತುಂಬಾ ಕಾಯಿ ಆಗ್ಬೇಕು, ಕಾಯಿ ಎಲ್ಲ ಕೆಂಪ್ ಆಗ್ಬೇಕು ಅನ್ನೋ ಆಸೆ ಐತಿ.
ಹಾ ರೀ.
ಬರೇ ಒಂದ್ ನಾಲ್ಕ್ ಗಿಡ ಆಗ್ಲಿ ಅನ್ನೋ ಆಸೆ ಐತಿ. ಇಡೀ ಪಡ ಅಂತ ಪಡ ಎಲ್ಲ ಹಂಗ್ ಮಾಡಿದ್ವಿ ಸಾಕ್. ನಾವ್ ಒಟ್ಟ ಕಾಶ್ಮೀರದಾಗ ಬೆಳೆದ್ ಕುಳಿಲ್ಯಾಗ ಬೆಳೆದ್ ತಿಂದಿದ್ವಿ ಅಂದ್ರೆ ಇದಕ್ಕಿಂತ ಹೆಚ್ಚಿಂದ ಏನ್ ಇದ್ರ ಮ್ಯಾಲ ಆಸೆನೂ ಇಟ್ಟಿದ್ದಿಲ್ಲ, ಇದನ್ನು ಇಟ್ಟಿದ್ದಿಲ್ಲ ಎಕ್ಸೆಪ್ಟ್.
ಹ್ಮ್ ಹ್ಮ್. ಈ
ಆದ್ರ ಏನ್ ಪ್ರಯತ್ನ ಪಟ್ಟಿದ್ದಿಲ್ಲ ಅದಕ್ ಮಾತ್ರ ನೂರಕ್ಕೆ ಸಾವಿರ ಟಕ್ಕೆ ಫಲ ಸಿಕ್ತೈತಿ.
ಕಾಶ್ಮೀರದಾಗ ಬೆಳೆಯೋ ಆಪಲ್ ಗಿಡ ಹೆಂಗ್ ಇರ್ತೈತಿ ಅಂತೇಳಿ ನಾವ್ ಇದುವರೆಗೂ ನೋಡಿರ್ಕಿಲ್ರಿ.
ನೋಡ್ರಿ ಮತ್ ನಾವ್ ಎಷ್ಟೊಂದ್ ಕಷ್ಟಪಟ್ಟು ಬೆಳೆದಿದ್ನಿ, ಎಷ್ಟ್ ರೈತರು ಬಂದಾರಲ್ಲ ಅಷ್ಟ್ ಒಂದೊಂದ್ ನನಗ್ ಮಾತ್ ಹೇಳಿ ಹೋಗ್ಯಾರ.
ನೀವ ಹಾ ರೀ.
ಅದ್ರಿಂದ ಸಂಪೂರ್ಣವಾಗಿ ಅದೇನು ಬಾರಿ ತೆಗಲ್ ಮೇಲಿಂದ ಎಲ್ಲಾನು ಹೇಳ್ದಂಗ ಅಷ್ಟ್ ಬಂದ್ ಚಂದ ಚಂದ ಮಾತ್ ಹೇಳಿ ಹೋಗ್ಯಾರ. ಏ ಕೆಲವೊಬ್ರು ಎಲ್ಲಿ ಹಿಮಾಚಲದಾಗಿಂದ ಬೆಳೆದ್ ಇಲ್ಲಿ ತಂದ್ ಬೆಳ್ಸ್ಯಾರಿ, ಅವ್ ಏನ್ ನೂರ ಎಂಟು ಅವ್ರು ಒಡಪ ಕೇಳಿ ಹೋಗ್ಯಾರ.
ಹಾ ರೀ.
ಅವೆಲ್ಲ ಹೇಳುದ್ ಬ್ಯಾರ್ರಿ, ಹೇಳ್ರು ಒಂದ್ಕೊಂದ್ ನಾಯಿ ಸಮಸ್ಯೆ ಆಕಾವು
ಅಷ್ಟ ರೈತರೆಲ್ಲಾ ಬಂದು ನಿಮ್ಗ ಸಪೋರ್ಟಿವ್ ಅದಾರ್ರಿ ಸುತ್ತಮುತ್ತ ಎಲ್ಲಾರು.
ನಡೀತಾ. ಏ ಬಂದ್ ಹೇಳಿ ಹೋಗ್ಯಾರ. ಖುಷ್ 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 ಖುಷ್, ಏ Full full full.
ಆ ರೀತಿ ನಿಮ್ಮ ರೈತರ ಒಂದ್ ಹೊಗಳಿದಾಗ ನಿಮ್ಗೆ ಯಾವ ರೀತಿ ಅನಸ್ತೈತ್ರಿ?
ಮತ್ತ ಅದ ಏನಲ್ರಿ, ನಾವ್ ಒಂದ್ ನಾಲ್ಕೈದು ವರ್ಷ ಹಗಲ್ ರಾತ್ರಿ ಶ್ರಮ ಪಟ್ಟಿದ್ದ ಹೆಗಲ್ ಮೇಲೆ ಇದ್ದಿದ್ದು ಇಳ್ದಂಗ ಆತ. ಯಾಕಂದ್ರ ಬಂದ್ ರೈತರ ಏ ಇಲ್ಪ ಚಲೋ ಬೆಳ್ಸೇದಿ ಅಂದ್ರ ಸಾಕಲ್ರಿ, ಇದಕ್ಕ ಹೆಚ್ಚಿಂದ ಏನ್ ಇರ್ತೈತ್ರಿ?
ಇದಕ್ಕ ಹೆಚ್ಚಿನ ಏನ್ ಬೇಕಾಗೈತ್ರಿ ರೈತ ನಿಮ್ಮಂತ ಬ್ಯಾರೆ ರೈತರು ಹೊಗಳ್ಯಾರಂದ್ರ ಅದ ಒಂದ್ ದೊಡ್ಡ ಖುಷಿ ರೀ.
ಹಾ, ಇದಕ್ಕ ಹೆಚ್ಚಿಂದ ಏನ್ ಇರಂಗಿಲ್ರಿ. ದೊಡ್ಡ ಖುಷಿ, ಮತ್ತೇನಿಲ್ಲ.
ನಿಮ್ಮ ಜೋಡ ಮಾತಾಡಿದ್ದೆ ಬಾಳ್ ಖುಷಿ ಆತ್ರಿ. ನಿಮ್ಮಿಂದ ಒಂದ್ ಏನೋ ಜಾಸ್ತಿ ಕಲ್ತೀವ್ರಿ. ಅಂದ್ರ ನಾವ್ ಅಲ್ಲಿ ಕಾಶ್ಮೀರದಾಗ ಬೆಳೆಯೋದು ಆಪಲ್ ಹೆಂಗ್ ಇರ್ತೈತಿ ಅಂತ ನಮ್ದು ಒಂದ್ ಮೈಂಡ್ನಾಗ ಒಂದ್ ಬ್ಯಾರೆನೇ ಐತ್ರಿ. ಅದೊಂದ್ ಬರ್ಫ್ನ್ಯಾಗ ಬೀಳ್ತೈತಿ, ಅದೊಂದ್ ಬ್ಯಾರೆ ತರ, ಅದಕ್ಕೊಂದ್ ಎನ್ವಿರಾನ್ಮೆಂಟ್ ಬೇಕ.
ಬ್ಯಾರೇನ. ಹೌದೌದು.
ನಾವ್ ಗಿಡಾನೇ ನೋಡಿರ್ಕಿಲ್ರಿ ನಿಜ ಹೇಳ್ಬೇಕಂದ್ರ ಇನ್ನೂವರೆಗೂ ರೀ. ಇಷ್ಟೆಲ್ಲಾ ನೋಡಿ ನಮ್ಮ ಒಂದ್ Mudhol ತಾಲೂಕ್ನಾಗ ಇಷ್ಟೆಲ್ಲಾ ಬೆಳ್ದದ್ದು ನೋಡಿ ಒಂದ್ ಪ್ರೌಡ್ ಫೀಲ್ ರೀ ನಮ್ಗ ರೀ ನಿಮ್ ಮ್ಯಾಲ್ರಿ.
ಏ ಪ್ರೌಡ್ ಫೀಲ್ ಮತ್ತೆ ಒಂದು ತಾಲೂಕ ಅಂದ್ರನು ಒಂದ್ ಹೆಮ್ಮೆ ರೀ, ಒಂದ್ ಜಿಲ್ಲಾ ಅಂದ್ರು ಹೆಮ್ಮೆ, ಒಂದ್ ಕ ರಾಜ್ಯ ಅಂದ್ರು ನಮ್ದು ಹೆಮ್ಮೆ. ಇಲ್ಲಿ ಒಬ್ರು ಮಾಡ್ಯಾರಪ್ಪ ಆಗ್ಲಾರ್ದಂದ್ರ ಒಂಥರ ಎಲ್ಲರಿಗೂ
ನಿಜ ರೀ, ನಮ್ಗ ಒಂದ್ ಈ ಆಪಲ್ ಅನ್ನೋದ ಒಂದ್ ಕಲ್ಪನೆ ರೀ. ನಮ್ ಕಡೆ ಎಲ್ಲಾರ್ಗು ಹಂಗ ಐತ್ರಿ, ಆಪಲ್ ಗಿಡ ಹೆಂಗ್ ಇರ್ತೈತಿ.
ಕಲ್ಪ.
ನಾವು ಜಾಸ್ತಿ ನಮ್ ಕಡೆ ಮಂದಿ ಆಪಲ್ ತಿನ್ನೋದ ಆರಾಮ್ ಇಲ್ದ ತಂದ್ ತಿಂತಿರ್ತಾರಿ ಒಂದಿಷ್ಟ್ ಮಂದಿ.
ಹೌದೌದು.
ಅವ್ರಿಗೆ ಆಪಲ್ ಗಿಡ ಅನ್ನೋದ ಹಿಂಗ ಒಂದ್ ಕಲ್ಪನೆನ ಇರಂಗಿಲ್ರಿ. ಎಲ್ಲಿ ಬಿಡ್ತೈತಿ, ಬಳ್ಳ್ಯಾಗ ಬಿಡ್ತೈತಿ, ಗಿಡದಾಗ ಬಿಡ್ತೈತಿ ಅಂತ್ರಿ.
ಇಲ್ಲ, ಕೆಲವೊಂದಿಷ್ಟು ಅಜ್ಜಾರ್ ಬಂದಿರಿ ಸ್ವಾಮೀಜಿ ಅವರು, ಅವರು ನಾವು ಕನಸೋ ನನಸೋ ಅನಸವಾತಿ ಇಂತಲ್ಲಿ ಬಂದ್ ನಾವು ಕಾಯಿ ತಿನ್ನತ್ತದ್ವಿ, ಇಂತ ಪಡ ತಿನ್ನತ್ತದ್ವಿ ಅಂದ್ರ ಅಂತ ಹೇಳಿ ಅಂದ್ರು.
ಹಾ ರೀ, ನಿಜ ನಮ್ಗೂ ಹಂಗ ಅನ್ಸೈತ್ರಿ ಇಲ್ಲಿ.
ಮತ್ ಸಾಕಲ್ರಿ, ಇದ್ರ ಚಿಕ್ಕಿ ಎಂತಿಂತ ಪ್ರಶಸ್ತಿಕಿತನು ಈ ಪ್ರಶಸ್ತಿ ದೊಡ್ಡದ್ ಬಾಡ್ರಿ.
ದೊಡ್ಡದ್ರಿ.
ಏನ್ ಯಾವ ಪ್ರಶಸ್ತಿನೂ ಬ್ಯಾಡ್ರಿ, ಏನು ಬೇಡ.
ರೈತರು ಎಷ್ಟೋ ಒಂದು ಹೊಗಳಿ, ಸ್ವಾಮೀಜಿಗಳು ಬಂದ್ ಹೊಗಳಿ, ಎಷ್ಟೋ ರೈತರು ಚಲೋ ಮಾಡಿದೆ ಅಂತೇಳಿ ಬೆನ್ನು ತಟ್ಟಿದ್ದು ಒಂದು ದೊಡ್ಡ ಹೆಮ್ಮೆ.
ಹಾ ರೀ. ಏ ಬಾಳ್ ಬಾಳ್. ಹಾ ಸಾ ಏ ಇದ ದೊಡ್ಡ ಪ್ರಶಸ್ತಿ, ಇದ ಒಂದು ದೊಡ್ಡ ಸಾಧನೆ.
ಈ ಈ ಪ್ರಶಸ್ತಿ ಮುಂದೆ ಯಾವ್ದು ಇಲ್ರಿ
ಇದ್ರಕಿಂತ ಹೆಚ್ಚಿಂದ ಏನ ಇಲ್ರಿ, ಏನು ಇಲ್ಲ.
ಸರ್. ಇಲ್ಲಿವರೆಗೂ ನಮ್ಮ ಈ ಚಾನಲ್ ವೀಕ್ಷಕರಿಗೆ ಎಲ್ಲರಿಗೂ ಮತ್ತೆ ಇಲ್ಲಿ ಎಷ್ಟೋ ಆ, ಯುವ ರೈತರ ಇನ್ನ ಮುಂದೆ ಏನಾರು ಮಾಡ್ಬೇಕಂತೇಳಿ ಕನಸು ಕಟ್ಕೊಂಡ್ರಿ, ಏನೋ ಒಂದು ನಮ್ ಕೃಷಿ ಒಳಗ ಸಾಧನೆ ಮಾಡ್ಬೇಕಂತೇಳಿ, ಯಾವ್ದೋ I T field ಎಲ್ಲಿ ಹೋಗ್ಬಾರ್ದು ಅಂತೇಳಿ ಕೃಷಿ ಒಳಗ ಕನಸು ಕಟ್ಕೊಂಡ ನೀವು ಇದ್ರೊಳಗ ಮುಂದುವರಿಬೇಕಂತೇಳಿ ಇರೋ ರೈತರಿಗೆ ನೀವು ಒಂದು ಸ್ಫೂರ್ತಿದಾಯಕವಾಗಿರಿ, ಒಂದು ಮಾಡೆಲ್ ರೀ ನೀವು ಇಲ್ಲಿ ನಮ್ Karnataka ದಾಗ, ನಮ್ ಬಾಗಲಕೋಟೆ ಜಿಲ್ಲಾದಾಗ, Mudhol ತಾಲೂಕದಾಗ ಒಂದ್ ಪ್ರೌಢ ರೀ. ಎಷ್ಟೊತ್ತನ ಎಲ್ಲಾ ಇದ್ರ ಆಪಲ್ ಕೃಷಿ ಬಗ್ಗೆ ಮಾಹಿತಿ ಕೊಟ್ಟಿದ್ದಕ್ಕ ನಮ್ಗೆ ಈಗ ಆಪಲ್ ಕೃಷಿ ಇರ್ತೈತಿ ಅಂದ್ರೆ ಹಿಂಗ ಅಂತೇಳಿ ಒಂದು ಕಲ್ಪನೆ ಇತ್ರಿ ನಮ್ಗ. ಅದು ಒಂದು ಕರೆಕ್ಟ್ ಇದ ವೇದಾಗ ಇರ್ತೈತಿ, ಹಿಂಗ ಇರ್ತೈತಿ, ಎಷ್ಟ ನೀವು ಎಕರೆಗೆ ಎಷ್ಟ ಆಗ್ತೈತಿ ಅಂತೇಳಿ ಅದು ನಮ್ ಆಪಲ್ ಸುತ್ತರಿಗೆ ಎಷ್ಟ ಡೌಟ್ಸ್ ಇದ್ದಿಲ್ಲ ಎಲ್ಲಾ ಕ್ಲಿಯರ್ ಮಾಡಿ ಕೊಟ್ಟಾರಿ. ಅದಕ್ಕಾಗಿ ನಮ್ಮ ಚಾನಲ್ ವೀಕ್ಷಕರ ಪರವಾಗಿ ಧನ್ಯವಾದಗಳ್ರಿ.
ಹಾ.
ಆ, ಮತ್ತ ನಿಮ್ಮ ಈಗ ಆಪಲ್ ಕೃಷಿ ಇದೇ ತರವಾಗಿ ಮುಂದ ಲಾಭದಾಯಕವಾಗಿ ಸ್ಯಾಲ್ರಿ ಮತ್ತ ಎಷ್ಟೋ ರೈತರಿಗೆ ನಿಮ್ಮಿಂದ ಮಾಹಿತಿ ಸಿಗ್ಲ್ರಿ.